ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನ್ಯಾಚುರಲ್ ನಮಸ್ತೆ ನ್ಯಾಚುರಲ್ ಅಂದ್ರೆ ಏನು ರೀ ಸರ್ ನಿಮ್ಮ ಪ್ರಕಾರ?
ಸರ್ ನಮಸ್ತೆ ನ್ಯಾಚುರಲ್ಸ್ ಅಂದರೆ ನನ್ನ ಕಂಪ್ನಿ ಹೆಸರು.
ಹ್ಞೂ.
ನಾವು ಏನಂದರೆ ಇಲ್ಲಿ ಮಾಡೋದೆಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತೀವಿ. ಸೊ ಒಂದು ಎಕರೆ ಆರ್ಗ್ಯಾನಿಕ್ ಮಾಡ್ತೀವಿ, ಟ್ವೆಲ್ ಎಕರ್ಸ್ ಅದೆಲ್ಲ ಕೆಮಿಕಲ್ ಹಾಕ್ತೀವಿ ಕೆಲವೊಂದು. ಇಲ್ಲಿ ಮಶ್ರೂಮ್ ಕೂಡ ಬೆಳಿತೀವಿ. ಸೊ ಇದು ನಾವು ಬಂದಿರೋಂಥದ್ದು ಮಶ್ರೂಮ್ ಕಲ್ಟಿವೇಷನಿಗೆ. ಸೊ ಮಶ್ರೂಮ್ನ ಆರ್ಗ್ಯಾನಿಕ್ ಆಗಿ ಬೆಳೆಯೋದಕ್ಕೋಸ್ಕರ ನ್ಯಾಚುರಲ್ಗೆ ಒಂದು ನಮಸ್ತೆ ಅಂತೇಳಿ ಆರ್ಗ್ಯಾ ನಮಸ್ತೆ ನ್ಯಾಚುರಲ್ಸ್ ಅಂತ ಹೆಸರಿಟ್ಟಿದ್ದೀನಿ ನಾನು.
ಯಾವಾಗ ಶುರು ಮಾಡಿದ್ರಿ ಸರ್?
ಸರ್ ಸ್ಟಾರ್ಟ್ ಮಾಡಿ ಈ ಬ್ರ್ಯಾಂಡಿಂಗ್ ಆಗಿ ಒಂದು ಆರು ಏಳು ತಿಂಗಳಾಯಿತು. ಯಾವಾಗಲೂ ನಮಸ್ತೆ ನ್ಯಾಚುರಲ್ಸ್ ಅಂತ ಬ್ರ್ಯಾಂಡ್ ನೇಮ್ ಆಗಿ ಆರು ಏಳು ತಿಂಗಳಾಯಿತು. ಸೊ ಇದಕ್ಕಿಂತ ಮುಂಚೆ ಫಾರ್ಮ್ ಟೇಸ್ಟ್ ಆರ್ಗ್ಯಾನಿಕ್ ಅಂತ ಇತ್ತು. ನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡು ನಾನು ನಾಲ್ಕು ವರ್ಷ ಆಯ್ತು ಇವಾಗ. ನಾಲ್ಕು ವರ್ಷ ರನ್ ಇರೋದು ಇವಾಗ. ಸೊ ಮೂರು ವರ್ಷ ಡಿಸೆಂಬರ್ ಕಂಪ್ಲೀಟ್ ಆಯಿತು, ನಾಲ್ಕನೇ ವರ್ಷ ಸ್ಟಾರ್ಟ್ ಆಗಿದೆ. ಸೊ ಅವಾಗಿಂದ ಕಲ್ಟಿವೇಷನ್ ಅವಾಗ ನಮಸ್ತೆ ನ್ಯಾಚುರಲ್ಸ್ ಬದಲು ಫಾರ್ಮ್ ಟೇಸ್ಟ್ ಆರ್ಗ್ಯಾನಿಕ್ ಅಂತ ಇತ್ತು.
ಹಾಂ
ಸೊ ಇವಾಗ ಚೇಂಜ್ ಅಪ್ನ ಅಂದರೆ ಅದು ಯಾರಿಗೂ ಫ್ಲಿಟ್ ಆಗಲಿಲ್ಲ. ಇವಾಗಲೂ ಟ್ರೇಡ್ ನೇಮ್ ಅದೇ ಇದೆ, ಅದು ಯಾರಿಗೂ ಫ್ಲಿಟ್ ಆಗಲಿಲ್ಲ ಬಾಯಿ ಒಳಗಡೆ. ಫಾರ್ಮ್ ಟೇಸ್ಟ್ ಆರ್ಗ್ಯಾನಿಕ್ ಅಂತೇಳಿ ಯಾರಿಗೂ ಫ್ಲಿಟ್ ಆಗದೆ ಇರೋದಕ್ಕೆ ಮತ್ತು ಕರೆಕ್ಟ್ ಅದು ನೆನಪುಳಿಲಿಲ್ಲ ಯಾರಿಗೂ. ನೆನಪುಳಿಲ್ಲ ಅನ್ನೋ ಕಾರಣಕ್ಕೆ ಹೆಸರು ಚೂಸ್ ಮಾಡ್ಕೊಂಡು ಹೆಸರು ಇಟ್ಟಿದ್ದೀನಿ.
ಸರ್ ನಿಮ್ಮ ಪರಿಚಯ?
ಸರ್ ನನ್ನ ಹೆಸರು ಮಹೇಶ್ ಅಂತೇಳಿ, ನಂದು ಬಾಗಲಕೋಟೆ ಮುಧೋಳ ಎಡಳಿಂಗಳಿಗೆ ಅಂತ ಗ್ರಾಮ. ಈ ಗ್ರಾಮದಲ್ಲಿ ನಾವೇನು ಮಾಡ್ತಿದ್ದೀವಿ, ಈಗ ನಾಲ್ಕು ವರ್ಷದ ಅಣಬೆ ಕೃಷಿ ಮಾಡ್ತಾಯಿದ್ದೀವಿ.
ಹ್ಞೂ.
ಸೊ ನಂದು ಎಜುಕೇಷನ್ ಬಂದು diploma in agriculture. Diploma agriculture ನಾನು ಟೆಂತ್ ಬೇಸ್ ಮೇಲೆ ಎರಡು ವರ್ಷ ಕೋರ್ಸ್ ಮಾಡ್ಕೊಂಡು ಸೊ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಸರ್ ಮಾಡೋಕೆ ಬೇಕಾದಷ್ಟು ಉದ್ಯೋಗ ಇತ್ತು, ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಸರ್ ಏನಂದ್ರೆ ಈಗ ಎಲ್ಲರ ಥರನೂ ನಾನು ಉದ್ಯೋಗಕ್ಕೆ ಹೋಗ್ಬಿಟ್ರೆ ಬೇರೆನೇ ಆಕೈತಿ. ಸೊ ಅದು ವಿಚಾರಕ್ಕೆ ನಾ ಏನು ಮಾಡಿದೆ, ಇಲ್ಲ ನಾವು ಇರೋ ಜಾಗದೊಳಗೆ ಕೆಲವೊಂದಿಷ್ಟು ಜನಕ್ಕೆ ಅಂದರೆ ಈಗ ನಾರ್ಮಲ್ ನನ್ನ ವಯಸ್ಸಿನವ್ರು ಏನು ಮಾಡ್ತಾರೆ ಎಲ್ಲರೂ, ಈಗ ಕಾಲೇಜ್ ಮುಗೀತಾ, ಟೆಂತ್ ಮುಗೀತು, ಪಿ ಯು ಸಿ ಮುಗೀತು, ಪಿ ಯು ಸಿ ಆದ್ಮೇಲೆ ನಾರ್ಮಲ್ ಡಿಗ್ರಿಗೆ ಬಂತು. ಡಿಗ್ರಿ ಆದಮೇಲೆ ಏನೈತಿ, ನಾವು ಎಲ್ಲರೂ ಎಲ್ಲರ ತಲೆಗೆ ಏನೋ ಒಂದು ಜಾಬು, ಜಾಬ್ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಪೇಮೆಂಟು, ಪೇಮೆಂಟ್ ಬಂದುಬಿಟ್ರೆ ನಮ್ಮ ಮನೆ ಎಲ್ಲ ಪರಿಸ್ಥಿತಿ ನಡ್ಕೊಂಡು ಹೋಗ್ಬಿಡ್ತೀನಪ್ಪ ಅಂತ. ನನ್ನ ಮನಸ್ಥಿತಿ ಹೆಂಗೆ, ನಾನು ಟೆಂತ್ ಇದ್ದಾಗಿಂದನೂ ಎಂಟರ್ಪ್ರೆನರ್, ಒಂದೇನೋ ಹೊಸದಾಗಿ ಮಾಡಬೇಕು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಮ್ಮ ಊರಾಗಿರಲು ಒಂದು ಹತ್ತು ಜನಕ್ಕೆ ಕೆಲಸ ಕೊಡಬೇಕು. ಒಂದು ನಿರುದ್ಯೋಗತ್ವ ನಾನು ನಾನೇ ಬೇರೆ ಕೆಲಸಕ್ಕೆ ಹೋಗೋ ಬದಲು ನಾನು ಒಂದು ನಾಲ್ಕು ಜನ ಕೆಲಸ ಕೊಟ್ರೆ ನಮ್ಮೂರಾಗ ಒಂದು ನಾಲ್ಕು ಜನ ಕೆಲಸ ಕೊಟ್ಟಂಗಾಗತ್ತಲ್ಲ. ಸೊ ಆ ವಿಚಾರಕ್ಕೆ ನಾನು ಏನು ಮಾಡಿದೆ, ಆ ವಿಚಾರಕ್ಕೆ ಒಂದು ಕಂಪ್ನಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಇಲ್ಲಿ ಸರೌಂಡಿಂಗ್ನಾಗ ಒಂದು ಐದಾರು ಡಿಸ್ಟ್ರಿಕ್ಟ್ ತಿರುಗಾಡಿದೆ, ಯಾವ್ದಿಲ್ಲ ಅಂತೇಳಿ. ಸೊ ಅಲ್ಲಿ ತಿರುಗಾಡಿದಾಗ ಏನೈತಿ, ಮಶ್ರೂಮ್ ಕಲ್ಟಿವೇಷನ್ ಸಾಕಷ್ಟು ಜನ ಮಾಡಿದ್ರು, ಮಾಡಿದ್ದಾರೆ ಸಾಕಷ್ಟು ಜನ. ಇದ್ರು ನನಗಿಂತ ಏಜ್ ದೊಡ್ಡರಾಗಿರ್ಬೋದು, ಹತ್ತೊಂಬತ್ತು ನೂರ ಅವ್ರು ಹೇಳ್ತಾರೆ ಕೆಲವೊಬ್ರು, ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಹತ್ತೊಂಬತ್ತರಾಗ ಮಾಡಿ, ಹತ್ತೊಂಬತ್ತರ ಎರಡು ಸಾವಿರದಾಗ ಮಾಡಿ, ಎರಡು ಸಾವಿರದ ಒಂದರಾಗ ಮಾಡಿ ಅಂತ ಹೇಳ್ತಿರ್ತಾರೆ ಕೆಲವೊಬ್ರು ಬಂದವರಿಲ್ಲಿ. ಅವಾಗ ಮಾರ್ಕೆಟ್ ಇಲ್ಲ ಅಂತ ಹೇಳ್ತಾರೆ. ಈಗಲೂ ಹೇಳ್ತೀನಿ, ಇವಾಗಲೂ ಅಷ್ಟು ಮಾರ್ಕೆಟ್ ಇಲ್ಲ. ನಾವೇನು ಮಾಡಿದ್ದೀವಿ, ಅದನ್ನು ಕ್ವಾಲಿಟಿ ಮಾಡಿದ್ವಿ, ಒಂದು ಬಿಸ್ಕೆಟ್ಸು ಅಥವಾ ಬೈ ಪ್ರಾಡಕ್ಟ್ಸ್ ಮಾಡಿ ಮಾರ್ಕೆಟ್ ಮಾಡ್ತಾಯಿದ್ವಿ. ಅದೇ ಬೆಂಗಳೂರು ಅಂತ ಏನೈತಿ, ಇನ್ನೊಂದು ಸಿಟಿ ಒಳಗಡೆ ಹೋದಾಗ ಮೈಸೂರು ಅಥವಾ ಬ್ಯಾಂಗ್ಳೂರು, ಗೋವಾ ಈ ಥರ ದೊಡ್ಡ ದೊಡ್ಡ ಸಿಟಿ ಒಳಗೆ ಹೋದಾಗ ಅಲ್ಲಿ ಮಾರ್ಕೆಟ್ ಐತೆ ಮಶ್ರೂಮಿಗೆ.
ಹ್ಞೂ
ಸೊ ಇಲ್ಲಿ ಬಾಗಲಕೋಟೆಯಲ್ಲಿ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. ನಾಲೆಡ್ಜ್ ಇಲ್ಲ ಅಂದಾಗ ಇವಾಗ ಇತ್ತೀಚೆಗೆ ಏನಂದರೆ ಇಲ್ಲಿ ಕರಿಯೋದೇ ಬೇರೆ ಹೆಸರು ಕರೀತಾರೆ, ಅದನ್ನ ಆಳಂಬೆ ಅಂತ ಕರೀತಾರೆ.
ಹ್ಞೂ ಹ್ಞೂ
ನಾವು ಮಶ್ರೂಮ್ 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 ಅಣಬೆ ಮಶ್ರೂಮ್ ಅಣಬೆ ಮಶ್ರೂಮ್ ಯಾರಿಗೂ ಅರ್ಥ ಆಗಂಗಿಲ್ಲ. ನಾವೇನು ಮಾಡಿದ್ವಿ ಅದನ್ನು, ಯಾವಾಗ ಇಲ್ಲ ಆಡು ಭಾಷೆ ಯಾವಾಗ ಗೊತ್ತಾಯ್ತು ನಮ್ಗೆ, ಆಳಂಬೆ ಅಂತ ಗೊತ್ತಾತಲ್ಲ, ಈ ಲೋಕಲ್ನಾಗ ಏನು ಮಾಡಿ ಮಾರ್ಕೆಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಸಾವಿರ ರೂಪಾಯಿ ಹದಿನೈದು ರೂಪಾಯಿಂದ ಸ್ಟಾರ್ಟ್ ಮಾಡಿದವನು ನಾನು.
ಸಾವಿರ ರೂಪಾಯಿ ಹಾಂ,
ಹದಿನೈದು ರೂಪಾಯಿಂದ ಸ್ಟಾರ್ಟ್ ಮಾಡಿದವನು, ಹೆಚ್ಚು ಕಮ್ಮಿ ಸಾವಿರದಿಂದ ಹದಿನೈದು ರೂಪಾಯಿ ಒಳಗೆ ಸ್ಟಾರ್ಟ್ ಮಾಡಿದವನು. ಏನಂದರೆ ನಂದು ಆಲ್ರೆಡಿ ಶೆಡ್ ಇತ್ತು. ಅಂದರೆ ನಮ್ಮ ತಂದೆಯವ್ರು ಏನು ಮಾಡ್ತಿದ್ದು, ಇದಕ್ಕಿಂತ ಮುಂಚೆ ಗೋಟ್ ಫಾರ್ಮು ಮತ್ತು ದಣಿ ಶೆಡ್ ಮಾಡಿದ್ರು. ಒಂದು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಒಂದು ಇಪ್ಪತ್ತೈದು ಆಕಳು, ಒಂದು ಮುನ್ನೂರು ಗೋಟ್ಗಳು ಮಾಡಿ ಅದು ಲಾಸ್ ಆಗಿತ್ತು.
ಇದೇ ಜಾಗದಲ್ಲಿ?
ಹಾಂ, ನಮ್ಮ ತಂದೆಯವ್ರು ಏನು ಮಾಡ್ತಿದ್ರು ಅವಾಗ, ಅವಾಗಿನ ಫಾರ್ಮ್ನ ಬಾಗಲಕೋಟೆ ಬಾಗಲಕೋಟೆ ಡಿಸ್ಟಿಕ್ಕಿಗೆ ಎರಡು ಸಾವಿರದ ಎರಡು ಸಾವಿರದ ಮೂರನೇ ಇಸ್ವಿ, ಎರಡು ಸಾವಿರದ ನಾಲ್ಕನೇ ಇಸ್ವಿ. ನಾನು ಹುಟ್ಟಿ ನಾನು ಎರಡು ಸಾವಿರದ ಮೂರರ ಹುಟ್ಟಿದ್ದು.
ಎರಡು ಸಾವಿರದ ಏಳು ಎಂಟರಾಗ ಆ್ಯಕ್ಚುಲಿ ಬಾಗಲಕೋಟೆ ಡಿಸ್ಟಿಕ್ಕಿಗೆ ಅಷ್ಟು ದೊಡ್ಡ ಗೋಟ್ ಫಾರ್ಮ್ ಮತ್ತು ಹಸುನ್ ಫಾರ್ಮ್ ಆಗಿರೋದು ನಮ್ಮ ಅಪ್ಪಾಜಿ ಅವ್ರದ್ದು. ಆವಾಗ ಇಲ್ಲಿ ಕೆ ಎಫ್ ಆರ್ ಸಿ ಅಂತ ಕರ್ನಾಟಕ ಫಾರ್ಮರ್ಸ್ ಅಸೋಸಿಯೇಷನ್ ಅಂತ ಒಂದು ಇನ್ಸ್ಟಿಟ್ಯೂಟ್ ಐತೆ ಬಾಗಲಕೋಟೆಗೆ. ಅಲ್ಲಿ ಅವರು ಇಲ್ಲಿ ಬಯೋಡೈಜೆಸ್ಟ್ ಟ್ರೈನಿಂಗ್, ಬಯೋಡೈಜೆಸ್ಟ್ ಹೆಂಗೆ ರೆಡಿ ಆಗುತ್ತೆ ಏನು ಅದ್ರ ಬಯೋಡೈಜೆಸ್ಟ್ ಇತ್ತು ನಮ್ಮದು ಐದು ಲಕ್ಷದ್ದು ಒಂದು ಟ್ಯಾಂಕ್ ಇತ್ತು. ಸೊ ಅದನ್ನ ನೋಡೋಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬರೋರು ಅವಾಗಿನ ಟೈಮಿಗೆ. ಸೊ ಅವಾಗ ಅದನ್ನ ನೋಡ್ಕೊಂಡು ಅದು ಲಾಸ್ನಾಗ ಬಂದಮೇಲೆ ಅದು ಏನು ಮಾಡ್ಬೇಕು ಅಂತ ಬಿಟ್ಟಿದ್ರು, ಸುಮ್ಮನೆ ಶೆಡ್ಗಳು ಸುಮ್ಮನೆ ಕಾರ್ ತರಬೇಕು ಮತ್ತೊಂದಕ್ಕೆ ಮಾಡ್ಕೊಂಡಿದ್ರು. ಅದ್ರೊಳಗೆ ನಾವೇನು ಮಾಡಿದ್ವಿ, ಒಂದು ಮೂಲೆಯಾಗ ನೋಡೋಣ ಅಂತ ಸ್ಟಾರ್ಟ್ ಮಾಡ್ದೆ ನಾನು. ಡಿಪ್ಲೊಮಾ ಮುಗಿಸ್ಕೊಂಬಂದೆ, ಮುಗಿಸ್ಕೊಂಡು ಖಾಲಿ ತಿರ್ಗಾಡಕತ್ತೀನಿ ನಾನು ಎಲ್ಲರಿಗತ್ತೇನು. ನಾನು ಇಲ್ಲ ನಾಗಾರ್ಜುನ್ ಕಂಪ್ನಿ ಅಂತ ಒಂದು ಕಂಪ್ನಿ, ಅಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ. ಸೊ ಅಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಪೇಮೆಂಟ್ ಮಾತಾಡಿದ್ರು, ಅದೊಂದು. ಮತ್ತು ಜಂಪ್ ಫ್ಯಾಕ್ಟ್ರಿಗೆ ನಾವು ತಂದೆಯವರು ಅಂದ್ರೆ ಮಾತಾಡಿದ್ರು, ಜಂಪ್ ಫ್ಯಾಕ್ಟ್ರಿ ಸೂಪರ್ವೈಸರ್ ಕೆಲ್ಸಕ್ಕೆ ಮಾತಾಡಿದ್ರು. ಸೊ ಅಲ್ಲಿ ಹೋಗಂತ ನಮ್ಮ ಮನೇಲಿ ನಾನೇನು ಮಾಡಿದೆ, ನಾನು ಬೇರೆಯವ್ರ ಕೆಲ್ಸಕ್ಕೆ ಹೋಗೋದಿಲ್ಲ, ಇನ್ನೂ ನಾಲ್ಕು ವರ್ಷ ಮನೆ ಖಾಲಿ ಕುಂದಿರ್ತೇನೆ ನಾನು, ಬೇರೆಯವ್ರ ಕೆಲ್ಸಕ್ಕೆ ಹೋಗೋದಿಲ್ಲ, ಸ್ವಂತದ ಏನಾರು ಮಾಡ್ತೇನೆ ಅನ್ನೋ ವಿಚಾರಕ್ಕೆ ತಿರ್ಗಾಡಕತ್ತಿದ್ದೆ. ಅಲ್ಲೇ ನಾನು ಡಿಪ್ಲೊಮಾದಾಗ ಕೆಲಸ ಮಾಡ್ಕೊಂಡು ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೆ. ಈ ಲಾಡ್ಜಿಂಗ್ ಆಗಿರ್ಬೋದು, ಬಾರ್ ಆಗಿರ್ಬೋದು, ಬೇಕ್ರಿ ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೆ ನಾನು. ಅಂದರೆ ಕಾಲೇಜಿಗೆ ಹೋಗ್ಕೊಂಡು ಕಾಲೇಜಿಂದ ಎರಡು ಗಂಟೆ ಕಾಲೇಜ್ ಬಿಡ್ತಿತ್ತು. ಬಿಟ್ಟಾದ್ಮೇಲೆ ರಾತ್ರಿ ಅಪ್ ಟು ಕಾಲೇಜ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅದು ನಾನೇನು ಮಾಡ್ತಿದ್ದೆ, ಆ ಪೇಮೆಂಟ್ ದುಡ್ಕೊಂಡು ಅಲ್ಲೇನು ದುಡ್ಡು ಮಾಡ್ಕೊಂಡು ಬಂದಿದ್ದೆ. ಒಂದು ಅಲ್ಲಿ ಕಾಲೇಜ್ ಕೆಲಸಕ್ಕೆ ಹೋಗಿ ಒಂದು ಎರಡು ಎರಡು ಲಕ್ಷ ಮಾಡ್ಕೊಂಡು ಬಂದಿದ್ದೆ ನಾನು. ಕಾಲೇಜ್ ಮುಗಿಸ್ಕೊಂಡು ನನ್ನ ಖರ್ಚೆಲ್ಲ ತೊಗೊಂಡು ಒಂದು ಎರಡು ಎರಡು ಲಕ್ಷ ಸೇವಿಂಗ್ಸ್ ತಗೊಂಡು ತೊಗೊಂಬಂದಿದ್ದೆ. ಆ ಅಮೌಂಟ್ನ ಇನ್ನೇನಾದ್ರು ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಸ್ಟಾರ್ಟ್ ಮಾಡಿದ್ದೆ. ತಿರ್ಗಾಡೋಕ್ಕೆ ನಂದು ಆಲ್ಮೋಸ್ಟ್ ಅಲ್ಲೆಲ್ಲ ಹೋಯ್ತು. ಅಲ್ಲಿ ತಿರುಗು ಇಲ್ಲಿ ತಿರುಗು, ಅವ್ರನ್ನ ಕೇಳು ಇವ್ರನ್ನ ಕೇಳು ಅವ್ರನ್ನ ಮಾಡು. ಸೊ ತಿರ್ಗಾಡೋಕ್ಕೆ ಹೆಚ್ಚು ಕಮ್ಮಿ ಒಂದು ಒಂದೊಂದು ಲಕ್ಷ ಖರ್ಚಾಯ್ತು. ಇನ್ನೊಂದು ಎಲ್ಲ ಮುಗೀತು, ಒಂದು ಹತ್ತು ಹದಿನೈದು ಸಾವಿರ ಕಿಶೆದಾಗಿದ್ದು ಬಂದು ಸ್ಟಾರ್ಟ್ ಮಾಡಿ ಹತ್ತು ಹದಿನೈದು ಸಾವಿರ ಕಿಶೆದಾಗಿದ್ದು ಅದ್ರಾಗ ಏನೈತಿ ಬಂದೆ ಅಂತ ಸ್ಟಾರ್ಟ್ ಮಾಡಿ ಇರಲಿ ಅಂತೇಳಿ ಒಂದು ಸಾವಿರ ರೂಪಾಯಿದು ಚೇತನ್ ಕಾಕ ಅಂತೇಳಿ ನಮ್ಮ ಕಾಕ ಒಬ್ಬರು, ಅವರು ಕೇಳ್ಕೊಂಡು, ಮತ್ತು ಇನ್ನೊಬ್ಬ ಸಂಜು ಕಾಕ ಅಂತದಾರೆ ನಮ್ದು, ನಮ್ಮ ಅಪ್ಪಾಜಿ ತಮ್ಮ ಅವರು. ಅವ್ರು ನಂಗೆ ಏನು ಮಾಡಿದ್ರು, ಅವ್ರು ಲಾಕ್ಡೌನ್ ಟೈಮ್ನಾಗ ಅವ್ರು ಮಶ್ರೂಮ್ ಮಾಡಿದ್ರು. ಮಾಡ್ಕೊಂಡು ಈಲ್ಡ್ ಬಂದಿತ್ತು ಸಿಕ್ಕಾಪಟ್ಟೆ. ಈಲ್ಡ್ ಬಂದಾವಾಗ ಅದನ್ನು ಅವ್ರಿಗೆ ಯೂಸ್ ಮಾಡೋಕ್ಕಾಗಲಿಲ್ಲ, ಅಂದರೆ ಇಲ್ಲಿ ಮಾರ್ಕೆಟ್ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಡ್ತು. ಗೊತ್ತಾದಾಗ ಅದನ್ನ ತಿಪ್ಪೆಗೆ ಹಾಕಿದ್ರು, ಕೆಲವು ಜನ ತಿನ್ನೋಕೆ ಹಾಗೆ ಕೊಟ್ಟರು. ಆವಾಗಿನ ಟೈಮಿಗೆ ಅವ್ರು ನನಗೆ ನೀ ಟ್ರೈ ಮಾಡು, ನಿನಗೇನೇ ಏಜ್ ಐತಿ ನೀನು ಟ್ರೈ ಮಾಡು ಅಂತ ನನಗೆ ಹೇಳಿದ್ರು. ಹಿಂಗೆ ಲಾಕ್ಡೌನ್ ಟೈಮ್ ಮುಗಿಸ್ಕೊಂಡು ಆದ್ಮೇಲೆ ಸೊ ಅವಾಗ ಅವರೇ ಬೆಳಗಾವಿಯಿಂದ ಬೀಜ ತಂದು ಕೊಟ್ರು ನಂಗೆ. ಬೆಳಗಾವಿ ಅಂದ್ರಾಗ ಅದು ಏನು ಸಿವಿಲ್ ಹಾಸ್ಪಿಟ್ಲ್ ಐತಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್, ಅಲ್ಲಿ ಹಿಂದ್ಗಡೆ ಬೀಜ ತಯಾರು ಮಾಡ್ತಾರೆ. ಅಲ್ಲಿ ಬೀಜ ತೊಗೊಂಡು ಒಂದು ಎರಡು ಕೆ ಜಿ ತೊಗೊಂಬಂದು ಟ್ರಯಲ್ ಮಾಡು ಅಂತ ನನಗೆ ಕೊಟ್ಟು, ಇದೇ ಸೀಸನ್ನಾಗ ಅದು. ಈ ಸೀಸನ್ ಹಾಕಿದ ತಕ್ಷಣ ನೀಟಾಗಿ ಬಂತದು. ಬಂತು, ಅವ್ರಿಗೊಂದು ಸ್ವಲ್ಪ ಇವ್ರಿಗೊಂದು ಸ್ವಲ್ಪ ಸ್ಯಾಂಪಲ್ ಎಲ್ಲ ಕೊಟ್ಟು ಕೊಟ್ಟು ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡ್ಕೊಂಡಾದ್ಮೇಲೆ ಇನ್ನು ಮುಂದೆ ಮಾರ್ಕೆಟಿಂಗ್ ಹುಡುಕ್ಬೇಕಲ್ಲ, ಅದರದಾದಂಥ ಮಾರ್ಕೆಟ್ ಎ ಪಿ ಎಮ್ ಸಿನೂ ಯಾವ್ದು ಬದ್ನಿಕಾಯಿ ಬೆಳ್ದಾನೆ, ಟೊಮೆಟೊ ಬೆಳ್ದಾನೆ, ಎ ಪಿ ಎಮ್ ಸಿದು ಎಲ್ಲ ಅದಾವು. ಇದಕ್ಕೆ ಯಾವ ಎ ಪಿ ಎಮ್ ಸಿ ಇಲ್ಲ, ಏನೂ ಇಲ್ಲ, ನಾವೇನಾರು ಮಾಡ್ಬೇಕು. ಅದು ಬಂತು. ಮತ್ತು ಇದು ಒನ್ ಡೇದು, ಬೆಳಗ್ಗೆ ಅರಳ್ತದ, ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಮುಗೀತದ ಕೆಲಸ ಲೈಫ್ ಒಂದೇ ದಿನದ್ದು. ಭಾಳ ಇದಾಗ್ಬಿಡ್ತು. ಆಮೇಲೆ ಏನೂ ಮಾಡೋಕ್ಕಾಗಲಿಲ್ಲ. ಹಂಗೆ ವಿಚಾರಕ್ಕೆ ಬಂದ್ಕೊಂಡು ಇಲ್ಲಿ ಸರೌಂಡಿಂಗ್ ಎಪ್ಪತ್ತೆಂಬತ್ತು ಕಿಲೋಮೀಟ್ರು ಒಂದು ಬೈಕ್ ಮೇಲೆ ಏನೀಗ ಎಲ್ಲ ಸ್ಯಾಂಡಿಗೆ ಹಪ್ಪಳ ಮಾರಾಟಕ್ಕೆ ಬರ್ತಾರಲ್ಲ, ಆ ಟೈಪ್ ನಾನು ಕೂಡ ಒಂದು ಎರಡು ಒಂದು ಬಾಕ್ಸ್ ಮಾಡ್ಕೊಂಡು ಎಲ್ಲ ತಿರುಗಾಡ್ಕೊಂಡು ಮಾಡ್ಕೊಂಡು ಬರ್ತಿದ್ದೆ. ಹಾಗೆ ಕೆಲವೊಬ್ಬರಿಗೆ ಡಿಸ್ಟ್ರಿಬ್ಯೂಟರ್ಗೆ ಮಾತಾಡಿದ್ದೆ, ಶಿವಮೊಗ್ಗದಲ್ಲಿ ಒಬ್ರು ಮಾತಾಡ್ಕೊಂಡಿದ್ದೆ, ಬ್ಯಾಂಗ್ಳೂರಲ್ಲಿ ಒಬ್ರಿಗೆ, ಹಿಂಗೆ ಹೋಗಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೆ ಫಸ್ಟು. ಅವ್ರು ಒನ್ ಟೈಮ್ ತಗೊಂಡ್ರು, ಎರಡನೇ ಟೈಮಿಗೆ ನನಗೆ ಬೇಡ, ಮೂರನೇ ಟೈಮಿಗೆ ತೊಗೊಂಡ್ರು, ನಾಲ್ಕನೇ ಟೈಮಿಗೆ ಮತ್ತೆ ರೇಟ್ ಇಳಿಸಿದ್ರು, ಹಂಗೆ ಹಿಂಗೆ ಮಾಡ್ಕೊಂಡು ಬಂದರು. ಸೊ ಹಂಗೆ ಹಿಂಗೆ ಮಾಡ್ಕೊಂಡು ಒಂದು ವರ್ಷ ಹೆಂಗೋ ತಳ್ಕೊಂಡು ತಳ್ಕೊಂಡು ಬಂದೆ.
ಅದ್ರದ್ದು ಅದಕ್ಕೆ ಅದ್ರ ಅದಕ್ಕೆ ಹಾಕೊಂಡು ಬಂತು. ಲಾಭ ಅಂತ ಏನೂ ನೋಡಲಿಲ್ಲ.
ನೋಡಲಿ.
ಎರಡು ಮೂರು ವರ್ಷ ತನಕ ಲಾಭ ಅಂತ ನೋಡಿಲ್ಲ ನಾನು.
ಹಾಂ ಹಾಂ.
ಮೂರು ವರ್ಷದ ನಂತರ ಎರಡು ವರ್ಷ ಎರಡೂವರೆ ವರ್ಷ ಮುಗೀತು. ಮುಗಿದಾದ್ಮೇಲೆ ಒಂದು ಲಾಭ ಅನ್ನೋದು ಕಾಣಕ್ಕೆ ಸ್ಟಾರ್ಟ್ ಆಯ್ತು. ಅವಾಗ ಒಂದು ತಿಂಗಳು ಹತ್ತು ಹದಿನೈದು ಸಾವಿರ ಉಳಿಯೋದು, ಒಂದು ಇಪ್ಪತ್ತು ಸಾವಿರ ಉಳಿಯೋದು, ಒಂದು ತಿಂಗಳು ಏನು ಉಳಿದೇ ಇರೋದು.
ಹ್ಞೂ ಹ್ಞೂ.
ಆವಾಗ ಒಂದು ಅವರೇಜ್ ಕಾಣಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಟ್ರೈನಿಂಗ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡಿದೆ. ನನಗೆ ಎಕ್ಸ್ಪೀರಿಯನ್ಸ್ ಬಂತಲ್ಲ, ನನಗೆ ಪೂರ್ತಿ ಎಕ್ಸ್ಪೀರಿಯನ್ಸ್ ಬಂತು, ಏನು ಅದ್ರ ಹಳಿ ಆಡ ಎಲ್ಲ ಗೊತ್ತಾಯಿತು.
ಹಾಂ ಹಾಂ.
ಇನ್ವಾಲ್ವ್ ಆದಮೇಲೆ ಎಲ್ಲ ಗೊತ್ತಾಯ್ತು. ಗೊತ್ತಾದ್ಮೇಲೆ ಏನು ಮಾಡಿದೆ, ಸ್ಟಾರ್ಟ್ ಮಾಡಿದ್ವು. ಆಮೇಲೆ ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಟ್ರೈನಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಟ್ರೈನಿಂಗ್ ಕ್ಲಾಸಸ್ ಅವಾಗ ಕೊಡ್ತಿದ್ದು ಮೂರು ಸಾವಿರ ಕೊಡ್ತಿದ್ದೆ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಮೂರು ಸಾವಿರಕ್ಕೆ one days food, one one day one day classes ಕೊಡ್ತಿದ್ದೆ. ಇವಾಗ ಅದನ್ನೇ ಫುಲ್ ಇನ್ವಾಲ್ವ್ ಮಾಡಿ ಸ್ವಲ್ಪ ಡೆವಲಪ್ ಮಾಡಿ ಮತ್ತು ಸರ್ಟಿಫಿಕೇಷನ್ ಮಾಡಿ, ಸೊ ಈಗ ಸಿ ಆರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀನಿ.
ಹ್ಞೂ
ಆರು ಸಾವಿರ ರೂಪಾಯಿದಲ್ಲಿ ಏನೇನು ಬರ್ತದೆ ಅಂದರೆ, ಒಂದು ಊಟ ವಸತಿ ಇಲ್ಲೇ ಇರುತ್ತೆ, ಹೋಟೆಲ್ ರೂಮ್ ಕೊಟ್ಟಿರ್ತೀನಿ, ಊಟ ವಸತಿ ಇಲ್ಲೇ ಇರುತ್ತೆ. ಟೂ ಡೇಸ್ ಮೊದಲಿಂದ ಕರ್ಕೊಂಬರೋದು ಕಳ್ಸೋದು ನಾವೇ ಮಾಡ್ತೀವಿ.
ಹ್ಞೂ
ಅದಾದಮೇಲೆ ಸರ್ಟಿಫಿಕೇಷನ್ ಇರ್ತದೆ. ಇದು ಮುಗಿದ್ಮೇಲೆ ಇಷ್ಟಕ್ಕೆ ಎರಡು ದಿನ ಮುಗಿಸ್ಕೊಂಡು ಬಿಡಲ್ಲ. ಇದಾದಮೇಲೆ ಎವ್ರಿ ಫಿಫ್ಟೀನ್ ಡೇಸ್ ಅಂತ ಗೂಗಲ್ ಮೀಟ್ ಇರ್ತವೆ ಆನ್ಲೈನ್ ಕ್ಲಾಸಸ್.
ಹ್ಞೂ
ಅಂದರೆ ಇದು ನಮ್ಮ ನಮಗೆ ಗೊತ್ತೈತೆ ಹಣೆ ಬರ ಏನನ್ನೋದು.
ಹ್ಞೂ ಹ್ಞೂ
ಎಷ್ಟೇ ನಾನು ತಿಳ್ಕೊಂಡಿದ್ರು ಎರಡು ದಿವಸ ಏನು ತಿಳ್ಕೊಳಕ್ಕಾಗಲ್ಲ, ನನಗೂ ಗೊತ್ತೈತೆ. ಸೊ ಕೆಲವೊಬ್ರು ತಲೆಗೆ ಏನಿರ್ತಾವೆ, ಎರಡು ದಿವಸ ಎಲ್ಲ ತಿಳ್ಕೊತೀನಿ ಅನ್ನೋದಿರ್ತದೆ, ಅದು ಸುಳ್ಳು. ಇಲ್ಲಿ ಕಲ್ತಿರೋದಷ್ಟು ಏಯ್ಟಿ ಪರ್ಸೆಂಟ್ ಕಲ್ತಿರ್ತೀರಿ, ಇನ್ನು ಟ್ವೆಂಟಿ ಪರ್ಸೆಂಟ್ ಅವ್ರು ಹೋಗಿ ಯಾವಾಗ ಸ್ಟಾರ್ಟ್ ಮಾಡ್ತಾರಲ್ಲ, ಅವಾಗ ಕಲ್ಟಿವೇಷನ್ ಏನಾದ್ರು ಪ್ರಾಬ್ಲಮ್ ಬರ್ತದೆ ಅಂದ್ರೆ ಅವಾಗ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹದಿನೈದು ದಿವ್ಸಕ್ಕೆ ಒಂದ್ಸರಿ ಗೂಗಲ್ ಮೀಟ್ ಹಾಕ್ತಾ ಇರ್ತೀನಿ.
ಹ್ಞೂ ಹ್ಞೂ.
ಅವ್ರಿಗೇನಾದ್ರು ಅದು ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಗಳು. ಈಗ ನಾನು ಹೆಂಗೆ ಕ್ರಿಯೇಟ್ ಮಾಡ್ಕೊಂಬಂದು ಗೊತ್ತಾ ಮಾರ್ಕೆಟಿಂಗು, ಸೊ ಆ ಥರ ಅವ್ರಿಗೆ ನನ್ನ ಸ್ಟ್ರಾಟಜಿ ಹೇಳ್ಕೊಡ್ತೀನಿ ಯಾವ ಥರ ಏನು ಅಂತ.
ಕಲಿಯೋದು ಸುಲಭ, ಆದ್ರೆ ಮಾರ್ಕೆಟಿಂಗ್ ಮಾಡೋದೇ ಕಷ್ಟ.
ಮಾರ್ಕೆಟಿಂಗ್ ಕಷ್ಟ. ಈ ಮಾರ್ಕೆಟಿಂದ ಮೇನ್ ಪ್ರಾಬ್ಲಮ್ ಬಂದಿರೋದು ಮಶ್ರೂಮಲ್ಲಿ. ಮಾರ್ಕೆಟಿಂಗ್ ನಾವೇನು ಮಾಡ್ತಿದ್ದೀವಿ, ಬೈ ಪ್ರಾಡಕ್ಟ್ಸ್ ಮಾಡಿ ಮಾರ್ಕೆಟ್ ಮಾಡ್ತೀವಿ.
ಹ್ಞೂ
ಇದರೆಲ್ಲ ಏನು ಮಾಡಿದ್ವಿ, ಉಪ್ಪಿನಕಾಯಿ, ಬಿಸ್ಕೆಟು, ಪೌಡ್ರು, ಸೂಪ್ ಪೌಡ್ರು, ಚಕ್ಲಿ, ಈ ಥರದ್ದು ಒಂದು ಹದಿನಾರು ಪ್ರಾಡಕ್ಟ್ಸ್ ಇದೆ. ನನ್ನ ಫಾರ್ಮ್ ಟೆಸ್ಟ್ ಆರ್ಗಾನಿಕ್ ಬ್ರ್ಯಾಂಡಲ್ಲಿ ಹದಿನಾರು ಪ್ರಾಡಕ್ಟ್ಸ್ ಇದೆ.
ಹ್ಞೂ
ಇವಾಗ ಎರಡು ತಿಂಗಳ ಹಿಂದ್ಗಡೆ ನಮಸ್ತೆ ನ್ಯಾಚುರಲ್ಸ್ ಅಂತ ಏನು ನಾನು ಮಾಡಿದ್ದೀನಿ.
ಹ್ಞೂ
ಆ ಬ್ರ್ಯಾಂಡಲ್ಲಿ ಬ್ರ್ಯಾಂಡಿಂಗಲ್ಲಿ ಎರಡು ಬಿಸ್ಕೆಟ್ ಮಾಡಿದ್ದೀನಿ, ಒಂದು ಮಸಾಲ, ಒಂದು ಸ್ವೀಟು, ಒಂದು ಉಪ್ಪಿನಕಾಯಿ ಮಾಡಿದ್ದೀನಿ. ಅದು ಮಿಲ್ಕಿ ಮಶ್ರೂಮು ಮತ್ತು ಆಸ್ಟರ್ ಮಶ್ರೂಮ್ ಕಾಂಬಿನೇಷನ್ ಇರುವಂಥದ್ದು.
ಹ್ಞೂ
ಡಯಾಬಿಟಿಕ್ನವ್ರಿಗೆ ಮತ್ತು ಪ್ರೋಟೀನ್ ಸೋರ್ಸ್ ಬೇಕನ್ನೋರಿಗೆ vitamin B twelve, D, C ಮತ್ತು vitamin B six, B three deficiency ಇರೋರಿಗೆ ಒಂದು ಪೌಡ್ರ್ ರೆಡಿ ಮಾಡಿದ್ದೀನಿ. ಆ ಪೌಡ್ರನ್ನ ಡೈಲಿ ಒಂದು ಸ್ಪೂನ್ ಬಿಸಿನೀರೊಳಗೆ ಅವ್ರು ಯೂಸ್ ಮಾಡ್ತಾರೆ ಅಂದರೆ ಒಂದು ಶುಗರಿಗೆ ಬಿ ಪಿಗಾರ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ರಿಸಲ್ಟ್ ಐತೆ.
ಹ್ಞೂ ಹ್ಞೂ.
ಮಧುಮೇಹ ರೋಗ ಏನಂತಾರೆ ಶುಗರ್ ಬಿ ಪಿಗೆ ಒನ್ ಆ್ಯಂಡ್ ಹಾಫ್ ಮಂತಿಗೆ ರಿಸಲ್ಟ್ ಐತೆ. ನಾರ್ಮಲಿ ಅದನ್ನ ಎಲ್ಲರೂ ಪ್ರೋಟೀನ್ಗೋಸ್ಕರ ಯೂಸ್ ಮಾಡ್ತಂದ್ರೆ ಹೈ ಪ್ರೋಟೀನ್ ಸೋರ್ಸು. ಈಗ ಮಟನ್ ಚಿಕನ್ ಎಲ್ಲ ಎಷ್ಟಿರ್ತದೆ, ಹದಿನಾರು ಹದಿನೆಂಟು ಪರ್ಸೆಂಟ್ ಪ್ರೋಟೀನ್ ಇರ್ತದೆ ಹಂಡ್ರೆಡ್ ಗ್ರಾಮ್ ಒಳಗಡೆ. ಇದು twenty nine twenty eight percent protein ಹೊಂದಿರುತ್ತಂದು. ನಾವೇನು ಕ ವೆಜಿಟೇಬಲ್ಸ್ ಅಂತ ಏನು ತಿಂತೀವಲ್ಲ, ವಾರಕ್ಕೆ ಹದಿನಾರು ಥರ ಇಪ್ಪತ್ತರ ವೆಜಿಟೇಬಲ್ಸ್ ತಿನ್ನೋದು ಬೇಡ ನಾವು.
ಹೌದು.
ವಾರಕ್ಕೆ ಒಬ್ಬ ಮನುಷ್ಯ ಅರವತ್ತು ಗ್ರಾಮ್ ಮಶ್ರೂಮ್ ತಿಂತಾನೆ ಅಂದ್ರೆ ಅವನಿಗೆ ಏನು ವಿಟಮಿನ್ಸು ಏನು ಪ್ರೋಟೀನ್ಸು ಬೇಕಲ್ಲ, ಬರೀ ಅರವತ್ತು ಗ್ರಾಮ್ನೇ ಸಿಗ್ತದೆ.
ಹ್ಞೂ
ಸಿಗುತ್ತೆ. ಏನು ಬೇಕು, ಏನು ವಿಟಮಿನ್ಸ್ ಬೇಕು, ಏನು ಪ್ರೋಟೀನ್ಸ್ ಬೇಕು. ಮತ್ತು ವಿಟಮಿನ್ ಡಿ ಸಿಗುವಂಥ ತರಕಾರಿಗಳು ಯಾವಿಲ್ಲ. ವಿಟಮಿನ್ ಡಿ ಆ್ಯಂಡ್ ಸಿ ಇದ್ರಲ್ಲಿ ಮಾತ್ರ ಸಿಗ್ತದೆ. ಇದು ಬಿಟ್ಟರೆ ಬ್ರೋಕೊಲಿ, ಬ್ರೋಕೊಲಿ ಅಂದ್ರೆ ಗೊತ್ತಿರಬೇಕು, ಎಕ್ಸಾಕ್ಟ್ ಮಶ್ರೂಮ್ಸ್ ಅಂದರೆ ಕಾಸ್ಟ್ಲೆಸ್ಟ್ ಮಶ್ರೂಮ್ಸ್ ಅದು, ಇದು ಕಾಸ್ಟ್ಲೆಸ್ಟ್ ವೆಜಿಟೇಬಲ್ಸು.
ಹ್ಞೂ.
ಸೊ ಫಾರಿನರ್ಸ್ ಎಲ್ಲ ಅದನ್ನ ಯೂಸ್ ಮಾಡ್ತಾರೆ. ಇವಾಗ ಇಂಡಿಯಾಕ್ಕೆ ಬಂದಿದೆ ಅದು. ಗ್ರೀನ್ ಕಲರ್ ಹೂಕೋಸ್ ಅಂತ ನೋಡಿ, ಹೂಕೋಸ್ ಇರ್ತದೆ, ಸೇಮ್ ಗ್ರೀನ್ ಕಲರ್ ಇರ್ತದೆ, ಅಥವಾ ಹೂಕೋಸ್ ಟೈಪೇ ಸೇಮ್ ಗ್ರೀನ್ ಕಲರ್ ಇರ್ತದೆ.
ಹಾಂ, ಗ್ರೀನ್ ಕಲರ್. ಹ್ಞೂ.
ಅದರೊಳಗೆ ಇದರಲ್ಲಿ ಎಷ್ಟು ಸಿಗ್ತದೆ, ಇದು ಅಷ್ಟು ಸಿಗ್ತದೆ. ಅದಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ಅದು ರೇಟ್ ಜಾಸ್ತಿ. ಮತ್ತು ಇನ್ನೊಂದು ಎಲ್ಲ ಕಡೆ ಅದು ಅವೈಲಬಿಲಿಟಿ ಇಲ್ಲ.
ಹಾಂ ಹಾಂ
ಇದು ಕೂಡ ಹಂಗೇನು ಎಲ್ಲ ಕಡೆ ಇದು ಅವೈಲಬಿಲಿಟಿ ಇಲ್ಲ. ಮತ್ತು ಇದರಲ್ಲೇ ಸಾಕಷ್ಟು ವಿಧಗಳಿದಾವೆ, ಒಂದು ಹದಿನೆಂಟು ಇಪ್ಪತ್ತು ಸಾವಿರ ವಿಧಗಳಿದಾವೆ.
ಹಾಂ.
ಮಶ್ರೂಮ್ ಒಳಗೆ ಹದಿನೆಂಟು ಇಪ್ಪತ್ತು ಸಾವಿರ ವಿಧ ಇದ್ದಾವೆ, ಹದಿನೆಂಟು ಸಾವಿರ ವೆರೈಟಿ ತಳಿಗಳಿದಾವೆ.
ತಳಿ. ಹಾಂ.
ಹದಿನೆಂಟು ಸಾವಿರ ತಳಿ ಒಳಗಡೆ ನಾವು ತಿನ್ನೋದಿಷ್ಟು ತಿನ್ನದೇ ಇರೋವಿಷ್ಟು ಅಂತ ಮತ್ತೆ ಅದ್ರ ಡಿವೈಡೆನ್ಸ್ ಇದಾವೆ.
ಹೌದೇನು
ಇದ್ರ ಕಲಿಯೋದು ಭಾಳ ಸರ್. ನಾವು ಎರಡು ದಿವಸಕ್ಕೇನು ಕಲ್ಸಕಸ್ತೀವಲ್ಲ ಇಲ್ಲಿ, ಎಲ್ಲದೂ ಪ್ರತಿಯೊಂದನ್ನು ಹೇಳ್ತೇವೆ ನಾವು, ಅಲ್ಲಿಂದ ಎಂಡ್ವರೆಗೂ ಹೇಳ್ತೇವೆ. ಅದಾದಮೇಲೆ ಅವ್ರಿಗೆ ಬೈ ಪ್ರಾಡಕ್ಟ್ಸ್ ಅವ್ರದ್ದೇನೋ ನಾಲೆಡ್ಜ್ ಇತ್ತು ಅಂದರೆ, ಈಗ ನಂದು ಒಂದು ನಾಲೆಡ್ಜ್ ಇರ್ತದೆ, ಈಗ ನನಗೆ ಬಿಸ್ಕೆಟ್ ಮಾಡೋಕೆ ಬರ್ತದೆ, ಬಿಸ್ಕೆಟ್ ಮಾಡಿದೆ ನಾನು.
ಹ್ಞೂ ಹ್ಞೂ
ಅವ್ರಿಗೆ ಮನೆಯಿಂದೇನೋ ಮತ್ತೊಂದೇನೋ ಪುಳಿಯೋಗರೆ ಪೌಡ್ರು ಇಲ್ಲ ಸಾಂಬಾರು ಪೌಡ್ರು ಚಟ್ನಿ ಪೌಡ್ರು ಅದೇನೋ ಮನ್ಯಾಗ ಸಖತ್ತಾಗಿ ಮಾಡ್ತಿರ್ತಾರೆ, ಮನೆ ಅಮ್ಮ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಎಷ್ಟು ಪರ್ಸೆಂಟ್ ಯೂಸ್ ಮಾಡಬೇಕು, ಏನು ಮಾಡಬೇಕು, ಅದನ್ನು ಡೆವಲಪ್ಮೆಂಟ್ ನಾನು ಮಾಡ್ಕೊಡ್ತೇನೆ.
ಹ್ಞೂ
ಅದು ಡೆವಲಪ್ಮೆಂಟ್ ಬಂದು F S S A food licence ಬಂತು ಎಲ್ಲ ನಮ್ಮ ಕಡೆ ಟೀಮ್ ಐತಿ.
ಹ್ಞೂ
ಎಫ್ ಎಸ್ ಎಸ್ ಎ ಮಾಡೋರು ಬಂತು, ಸಿ ಎ ಬಂತು, ಎಲ್ಲರೂ ನಮ್ಮ ಕಡೆ ಇದ್ದಾರೆ. ಸೊ ಅವ್ರಿಗೆ ಏನು ಹೆಲ್ಪ್ ಬೇಕೋ, ಬ್ರ್ಯಾಂಡಿಂಗ್ ಬಿಲ್ಡ್ ಮಾಡೋಕೆ ಏನು ಹೆಲ್ಪ್ ಬೇಕಲ್ಲ ಎಲ್ಲದೂ ನಾನು ಮಾಡ್ಕೊಡ್ತೇನೆ. ಸೊ ಅಲ್ಲಿವರೆಗೂ ನಾನು ಇರ್ತೀನಿ ಸಪೋರ್ಟಿಗೆ.
ಹ್ಞೂ
ಮಾರ್ಕೆಟಿಂಗ್ ಏನಿದೆ ನಾನು ಹೇಳಿದ್ದೀನಲ್ಲ, ಮಾರ್ಕೆಟಿಂಗ್ ನನ್ನ ಹತ್ರ ಟ್ರೈನಿಂಗ್ ತೊಗೊಂಡು ಯಾರು ಮಾಡ್ತಿರ್ತಾರೆ ಅಂಥವ್ರಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಕೆ ಜಿ ಡ್ರೈನ ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ. ಅಂದರೆ ಪ್ರತಿ ತಿಂಗಳು ಎರಡುನೂರ ಐವತ್ತು ಕೆ ಜಿ ಒಬ್ಬರಿಂದ ನಾನು ಪರ್ಚೇಸ್ ಮಾಡ್ತೀನಿ ಒಂದು ತಿಂಗಳಿಗೆ.
ಹ್ಞೂ ಹ್ಞೂ
ಅದಕ್ಕಿಂತ ಜಾಸ್ತಿ ನನ್ನ ಕಡೆಯಿಂದ ಆಗಲ್ಲ.
ಹಾಂ
ಎರಡುನೂರ ಐವತ್ತು ಕೆ ಜಿ ಒಬ್ಬರಿಂದ ನಾನು ಪರ್ಚೇಸ್ ಮಾಡ್ತೀನಿ. ಮಿಲ್ಕಿ ಆದ್ರೆ ಏನಿದೆ, ರೆಗ್ಯುಲರ್ ಒನ್ ಟೈಮ್ ನಾನು ಕೊಡ್ತಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಕೊಡ್ತಂದು ನಾನು ತೊಗೊತೇನೆ. ಒಂದು ಕೆ ಜಿ ಎರಡು ಕೆ ಜಿ ಅವ್ರಿಗೂ ಹೊರ್ತು ಬಿಡಲ್ಲ, ನನಗೂ ಹೊರ್ತು ಬಿಡಲ್ಲ. ಸೊ ಹತ್ತು ಕೆ ಜಿ ಪ್ಲಾನ್ ಮಾಡ್ತೀನಿ ಅಂದರೆ ನಾನು ತೊಗೊತೇನೆ. ಅದು ಕೂಡ ಪ್ಲಾನ್ ಸೆಟಪ್ ಕೂಡ ನಾವೇ ಕೊಡ್ತೀವಿ. ಆಲ್ರೆಡಿ ಅವ್ರ ದನಿ ಶೆಡ್ಡು ಕೋಳಿ ಶೆಡ್ಡು ಆಲ್ರೆಡಿ ವೇಸ್ಟ್ ಬಿದ್ದಿರ್ತವೆ. ವೇಸ್ಟ್ ಬಿದ್ದಿರೋಂಥ ಶೆಡ್ ಒಳಗಡೆ ಮಾಡುವಂಥ ಕೃಷಿ ಇದು. ನಾನು ಆಲ್ರೆಡಿ ಹೊಸ ಶೆಡ್ ಹಾಕಿ ಮಾಡ್ತೀನಿ, ಸ್ವಲ್ಪ ರಿಸ್ಕ್ ಆಗುತ್ತೆ.
ರಿಸ್ಕ್ ಆತ.
ಹೊಸ ಶೆಡ್ಡನ್ನು ಹಾಕಿ ಮಾಡ್ಬೇಕು ಅಂದ್ರೆ ರಿಸ್ಕು, ಯಾಕಂದರೆ ಅದು ಇನ್ವೆಸ್ಟ್ಮೆಂಟ್ ಏನಾಗುತ್ತೆ, ಆ ನಾಳೆ ಅವ್ರು ಮಾಡ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ಇನ್ನೊಂದು, ನಾವಿಲ್ಲಿ ಎಜುಕೇಷನ್ ತೊಗೊಂಡಿರ್ತೀವಿ, ಎಜುಕೇಷನ್ ನಾವು ಕೊಡ್ಬೋದು, ಮುಂದೆ ನೌಕರಿ ತೊಗೊಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದದು,
ಹ್ಞೂ
ಅವ್ರು
ಅದನ್ನು ಹೇಳೋಕ್ಕಾಗಲ್ಲ. ಎಲ್ಲ ಕಾಲೇಜು ಸ್ಕೂಲ್ಗಳು ಅಷ್ಟೇ, ನಾನು ಎಜುಕೇಷನ್ ಕೊಡಕತ್ತೇನೆ, ಮುಂದೆ ನೌಕರಿ ಮಾಡೋದು ಅವ್ನಿಗೆ ಬಿಟ್ಟಿದ್ದು.
ಹ್ಞೂ ಅವ್ರಿಗೆ ಬಿಟ್ಟಿದ್ದು.
ಈಗ ನಾ ಮಾಡೀನಿ, ನಾ ಅದ್ರಾಗ ಇನ್ವಾಲ್ವ್ ಆಗಿನಿ, ಪೂರ್ತಿ ಮಾಡಕತ್ತಾನ ನಾನು.
ಎಜುಕೇಷನ್ ಮಾಡಿದವರೆಲ್ಲ ನೌಕರಿ ಇಡಂಗಿಲ್ಲ.
ಹಾಂ, ಎಲ್ಲರೂ ನನ್ನಂಗೆ ಮಾಡ್ತೇನೆ, ಎಲ್ಲರೂ ನಾ ಕಲ್ತು ಬಿಡ್ತೇನೆ, ಕಲ್ತು ಕೂಡಲೇ ನಾನು ಉದ್ಧಾರ ಆಗ್ಬಿಡ್ತೇನೆ, ದುಡ್ಡು ಮಾಡ್ಬಿಡ್ತೇನೆ, ಸುಳ್ಳು.
ಹ್ಞೂ
ಮತ್ತು ಇನ್ನೊಂದು, ಈ ಮಶ್ರೂಮ್ ಕಲ್ಟಿವೇಷನ್ ಹೆಂಗೈತೆ ಅಂದ್ರೆ ಮಾರ್ಕೆಟ್ ಸ್ಮಾಲ್ ಡೆವಲಪ್ಮೆಂಟ್, ಸಾವಕಾಶ ಡೆವಲಪ್ ಆಗುವಂಥದ್ದು ಇದು. ಮತ್ತು ತಾಳ್ಮೆ ಅನ್ನೋದು ಭಾಳ ಬೇಕು
ತಾಳ್ಮೆ, ಸಹನೆ, ತಾಳ್ಮೆ.
ಹೌದು ಮನುಷ್ಯ
ನಮ್ಮಲ್ಲಿ. ಸಹನೆ ತಾಳ್ಮೆ ಅನ್ನೋದಿತ್ತು ಅಂದರೆ ಮಶ್ರೂಮ್ ಕಲ್ಟಿವೇಷನ್ ಮುಂದೆ ಬರೋಕ್ಕೆ ಸಾಧ್ಯ. ನನ್ನ ಹತ್ರ ತಾಳ್ಮೆನೂ ಇಲ್ಲ, ಸಹನೆನೂ ಇಲ್ಲ, ನಾಳೆ ಬೆಳಗ್ಗೆ ಒಂದು ಲಕ್ಷ ರೂಪಾಯಿ ಹಾಕ್ಬಿಡ್ತೇನೆ, ನಾಡ್ದು ಬೆಳಗ್ಗೆ ನಂಗೆ ಎರಡು ಲಕ್ಷ ರೂಪಾಯಿ ಬೇಕು ಅಂದ್ರೆ ಆಗಂಗಿಲ್ಲ.
ಇದನ್ನು ಮಾಡೋದಿಲ್ಲ.
ಇಲ್ಲ, ಅದು ನಮ್ಮ ತೆಗಿಲ್ಲ ಇಲ್ಲ ಸರ್. ಮಶ್ರೂಮ್ ಡಿಪಾರ್ಟ್ಮೆಂಟ್ ಅಂತೂ ಇಲ್ಲ ಇಲ್ಲ. ಇತ್ತೀಚೆಗೆ ಅದ್ರೊಳಗೆ ಏನಾಗಿದಾವೆ, ಸಾಕಷ್ಟು ಸ್ಟಾರ್ಟ್ ಆಗಿದಾವೆ ಇವಾಗ. ಯಾವಾಗ ಎಲ್ಲದಕ್ಕೂ ಒಂದು ಇದ್ದೇ ಇರ್ತದೆ, ಯಾವುದಕ್ಕೆ ನೆಗೆಟಿವ್ ಇರ್ತದೆ ಪಾಸಿಟಿವ್ ಇದ್ದೇ ಇರ್ತದೆ, ಪಾಸಿಟಿವ್ ಇದ್ದದಕ್ಕೆ ನೆಗೆಟಿವ್ ಇದ್ದೇ ಇರ್ತದೆ. ಸೊ ಮಶ್ರೂಮ್ ಕಲ್ಟಿವೇಷನ್ ಇವಾಗ ಸ್ವಲ್ಪ ಟ್ರೆಂಡಿಂಗ್ನಾಗ ಇರುವಂಥದ್ದು. ಸೊ ಅದ್ರ ಕೆಲವು ಜನ ಏನು ಮಾಡಿದಾರೆ, ನಾನು ಕ್ಲಾಸ್ ಕೊಡ್ತೇನೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವು ಜನ ಏನು ಮಾಡಿದಾರೆ, ನಾವು ಬೈ ಪ್ರಾಡಕ್ಟ್ಸ್ ಮಾಡ್ತೇವೆ, ಬೈ ಪ್ರಾಡಕ್ಟ್ಸ್ ಅದು ಮಾಡ್ತೇವೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ.
Buy back.
ಹಂಗಿದಾವೆ ಕೆಲವೊಂದು. ಒಂದು ಮೊನ್ನೆ ಒಂದು ಶಿರಾದೊಂದು ಇನ್ಸಿಡೆಂಟ್ ಆಯಿತು, ಶಿರಾದು ವಿವೇಕನವ್ರದ್ದು.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಯೂಟ್ಯೂಬಲ್ಲಿ ಅವ್ರದ್ದು ವಿಡಿಯೋ ಬರೋದು, ಮಶ್ರೂಮ್ ಕಲ್ಟಿವೇಷನ್ ಅಂತ ಹಾಕಿದ್ರೆ ಯೂಟ್ಯೂಬಲ್ಲಿ ಅವ್ರದ್ದೇ ಬರೋದು, ಫಸ್ಟ್ ಸ್ಟಾರ್ಟಿಂಗಲ್ಲಿ ಅವ್ರದ್ದೇ ಬರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿದಾರೆ, ಒಂದು ಫ್ಲಾಟಿಗೆ ಹದಿನೈದು ಸಾವಿರ ಅಂತ ಇಸ್ಕೊಂತಿದ್ರು. ನಮ್ಮ ಕಡೆ ಸಾಕಷ್ಟು ಫಾರ್ಮರ್ಸ್ ಬಂದಿದ್ದಾರೆ ಅವರು. ಅವ್ರು ಬಂದು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನಂದೇನು ಯೂಟ್ಯೂಬ್ ಚಾನಲ್ ನಮಸ್ತೆ ನ್ಯಾಚುರಲ್ಸ್ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಆ ಯೂಟ್ಯೂಬ್ ಚಾನಲ್ ಒಳಗೆ ನಂಗೆ ಕಾಮೆಂಟ್ ಬಂತು ಅಂತ ಹೇಳಿದೆ ನಿಮ್ಗೆ ಆಗಲೇ.
ಹ್ಞೂ
ಒಂದು ಕಾಮೆಂಟ್ ಬಂದಿದ್ದಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ತಿಂಗ್ಳಿಗೆ ಒಂದು ನನ್ನ ಕಡೆಯಿಂದ ಆಗುತ್ತೆ.
ಆಗುತ್ತೆ.
ತಿಂಗ್ಳಿಗೆ ಒಂದು ಫಾರ್ಮಿಗೆ ನಾವು ವಿಸಿಟ್ ಮಾಡಿ, ಯಾಕಂದರೆ ಇರೋದು ನಾನು ಊರಲ್ಲೆಲ್ಲ ಇಲ್ಲ, ಶಿರಸಿ, ಉಡುಪಿ, ಮಂಗಳೂರು ಆ ಕಡೆ ಈ ಕಡೆ ಇದಾವೆ.
ಹ್ಞೂ ಹ್ಞೂ
ಇಲ್ಲಿಂದ ಆರುನೂರು ಏಳ್ನೂರು ಕಿಲೋಮೀಟ್ರು. ಸೊ ನಾನು ಬಿಸ್ನೆಸ್ ಬಿಟ್ಟು ನಾವು ಹೋಗಿ ಮಾಡೋದು ಆಗಲ್ಲ. ತಿಂಗ್ಳಿಗೆ ಒಂದಾರನ ವಿಸಿಟ್ ಮಾಡ್ಬೋದು. ತಿಂಗ್ಳಿಗೆ ಒಂದು ಮಾಡ್ಕೊಂಡು ಪ್ರತಿ ತಿಂಗಳು ಏನಿದೆ ಇಪ್ಪತ್ತೆರಡು ಫಾರ್ಮ್ ರನ್ ಇದಾವೆ. ಈಗ ಎರಡು ವರ್ಷಕ್ಕಂತೂ ನಂಗೆ ಫಾರ್ಮ್ ರನ್ ಇದಾವೆ. ಎರಡು ವರ್ಷದ ತನಕ ನಾನು ಅಪ್ಡೇಟ್ ಮಾಡ್ತೇನೆ ಸದ್ಯಕ್ಕೆ.
ಹ್ಞೂ
ಮುಂದಿನ ಟ್ರೈನಿಂಗ್ಸ್ ಕ್ಲಾಸ್ ನಡೀತವೆ, ಅದು ಮಾಡ್ತೀನಿ. ಈಗ ವಿವೇಕ್ ಅಂತ ಹೇಳಿದ್ನಲ್ಲ ನಾನು, ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡು ನನ್ನ ಹತ್ರ ಬಂದಿದ್ದರು.
ಹ್ಞೂ
ಅವ್ರ ಹತ್ರ ಹೆಂಗೆ ಅಂದ್ರೆ ಒಂದು ten by ten size flight flat ಅದು. ಆ ಫ್ಲಾಟಿಗೆ ಕಾರ್ನ್ ಪೌಡ್ರ್ ಎಲ್ಲ ಕೊಡ್ತಾರೆ ಅವ್ರು, ಬೀಜ ಕಾರ್ನ್ ಪೌಡ್ರ್ ಎಲ್ಲ ಕೊಡ್ತಿದ್ರು. ಅದಕ್ಕೆ ಹದಿನೈದು ಸಾವಿರ ಒಂದು ಫ್ಲಾಟಿಗೆ ದುಡ್ಡು, ಹದಿನೈದು ಸಾವಿರ ನೀವು ಕಟ್ಟಬೇಕಲ್ಲ. ಈಗ ಕಟ್ಟಿದಾದ್ಮೇಲೆ ಅವ್ರು ಅಗ್ರಿಮೆಂಟ್ ಮಾಡ್ತಾರೆ, ಏನಂತ, ರಿಟರ್ನ್ ಅಗ್ರಿಮೆಂಟ್ ರಿಟರ್ನ್ ಅಮೌಂಟ್ ಇಲ್ಲ ಅಂತೇಳಿ.
ಹ್ಞೂ ಹಾಂ ಹಾಂ ಹಾಂ
ಅಮೌಂಟ್ ರಿಟರ್ನ್ ಕೊಡೋಂಗಿಲ್ಲ ಅಂತೇಳಿ ಅಗ್ರಿಮೆಂಟ್ ಮಾಡ್ತಾರೆ. ಅಗ್ರಿಮೆಂಟ್ ಮಾಡಿಬಿಟ್ಟು ಏನು ಮಾಡ್ತಾರೆ, ಫ್ರೆಶ್ ಮಶ್ರೂಮ್ ಕೊಡ್ರಿ, ಆ ಥರ ಸ್ಟಾರ್ಟ್ ಆಗ್ತಿದೆ ಇವಾಗ. ಸೊ ಅದನ್ನು ಆ ಥರದ್ದು ಏನಾದ್ರು ಇತ್ತು ಅಂದರೆ ನೀವು ಕ್ಲಾಸಸ್ ತೊಗೊಂತೀರಿ, ಗೌರ್ಮೆಂಟ್ ಕೆ ವಿ ಕೆಲ್ ಇದ್ದಾವೆ. ಈಗ ನಮ್ಮ ಹತ್ರ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ, ಕೆಲವೊಬ್ಬರಿಗೆ ಎಲ್ಲರಿಗೂ ದುಡ್ಡು ಕೊಟ್ಟು ತೊಗೊಳಕ್ಕಾಗುತ್ತೆ, ಎಲ್ಲರಿಗೂ ಆಗಲ್ಲ.
ಅದಿಲ್ಲ.
ನಾವು ಯಾಕೆ ಫ್ರೀ ಮಾಡ್ತಿಲ್ಲ ಅಂದರೆ ಸರ್ ಕೇಳೋ ಕೆಲವೊಬ್ಬರಿಗೆ ವೀಕ್ಷಕರಿಗೆ ಅನಿಸ್ಬೋದು, ಸರ್ ನೀವೇ ಫ್ರೀ ಮಾಡ್ಬೋದಿತ್ತಲ್ಲ ಅಂತ. ನನಗೊಂದು ಅನುಭವ ಹೇಳ್ತೀನಿ ಕೇಳಿದ್ರೆ, ನನ್ನ ಅನುಭವದಲ್ಲಿ ಎರಡು ವರ್ಷದ ಹಿಂದ್ಗಡೆ ನಾನು ಫ್ರೀ ಆಫ್ ಕಾಸ್ಟ್ನಾಗ ಒಂದು ಹೆಚ್ಚು ಕಮ್ಮಿ ನೂರೈವತ್ತು ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ
ಟ್ರೈನಿಂಗ್ ಕೊಟ್ಟು ಅದನ್ನ ಯಾರು ಯೂಟಿಲೈಸ್ ಮಾಡ್ಕೊಳ್ಳಿಲ್ಲ. ನನ್ನ ಟೈಮ್ ಎರಡು ದಿವಸ ವೇಸ್ಟು.
ಹ್ಞೂ
ನನ್ನ ಟೈಮಿಗೆ ನಂಗೇನು ದುಡ್ಕಲಿಲ್ಲ. ಅವ್ರಿಗೆ ಊಟ ಕೊಟ್ಟೆ, ವಸತಿ ಕೊಟ್ಟೆ, ಎಲ್ಲ ಮಾಡ್ಕೊಂಡೆ. ಅವ್ರಿಗೆ ಸ್ವಂತ ನಾನು ಬೀಜನೂ ಕೊಟ್ಟೆ. ಬೆಳೆದು ಕೊಡ್ರಿ ಅಂತ ನಾನು ಫ್ರೀ ಬೀಜ ಕೊಟ್ಟೆ ಅವರಿಗೆ. ಫ್ರೀ ಬೀಜ ಕೊಟ್ಟರೆ ಹದಿನೈದು ದಿವಸ ಆದ್ಮೇಲೆ ಬೀಜ ನಮ್ಮ ಮನೆಗೆ ಬಂದು, ಹದಿನೈದು ದಿನ ಆದಮೇಲೆ ಆ ಬೀಜಗಳಷ್ಟು ವೇಸ್ಟಾಗಿ ನಮ್ಮ ಮನೆಗೆ ಬಂದು ವಾಪಸ್ ನೀವು ಹಾಕೊಡ್ರಿ ಅಂತೇಳಿ ಆ ಲೆವೆಲಿಗೆ ಹೋದ್ಮೇಲೆ ಈಗ ಫೀಸ್ ಅಂದ ತಕ್ಷಣ ಯಾವ ಯಾರಿಗೆ ಬೇಕು ಅವ್ರು ಮಾತ್ರ ಬರ್ತಾರೆ ಇಲ್ಲಿಗೆ.
ಬರ್ತಾರೆ
ಫ್ರೀಯಾಗಿ ಕೊಡೋ ವಸ್ತುವಿಗೆ ಬೆಲೆ ಇರಂಗಿಲ್ಲ.
ಅವಶ್ಯಕತೆ ಇದ್ದರೆ ಮಾತ್ರ ಬರ್ತಾರೆ, ಇಲ್ಲ ಯಾರೂ ಬರಲ್ಲ.
ಕಲಿಬೇಕು ಅನ್ನೋರು ಮತ್ತೆ ಏನಾದರೂ ಒಂದು ಸಾಧನೆ ಮಾಡಬೇಕು.
ಬರ್ತಾರೆ, ಇಲ್ಲ ಬೇಡ ಅಂದರೆ ಬೇಡ. ನೀವು ಗೌರ್ಮೆಂಟ್ನ ತಗೋತೀನಿ ಸರ್, ಗೌರ್ಮೆಂಟ್ ಟ್ರೈನಿಂಗ್ ಎಲ್ಲಿದೆ ಅಂದರೆ ಒಂದು ಬೆಂಗಳೂರು I H R L ಸಿಗ್ತದೆ, ಬೆಂಗಳೂರು ಜೆ ಕೆ ವಿ ಕೆಲ್ ಸಿಗ್ತದೆ, ಶಿವಮೊಗ್ಗ ಬಯೋ ಸೆಂಟ್ರಲ್ಲಿ ಸಿಗ್ತದೆ, ಬೆಳಗಾವಿಯಲ್ಲಿ ಒಂದು ಆ ಸಿವಿಲ್ ಹಾಸ್ಪಿಟಲ್ ಹಿಂದ್ಗಡೆ ಐತೆ, ಅಲ್ಲೂ ಗೌರ್ಮೆಂಟ್ ಟ್ರೈನಿಂಗ್ ಸಿಗ್ತದೆ. ಸೊ ಗೌರ್ಮೆಂಟ್ ಟ್ರೈನಿಂಗ್ ಅಲ್ಲಿ ಪ್ರೊವೈಡ್ ಮಾಡ್ತಾರೆ, ಅಲ್ಲಿ ತಗೊಳ್ರಿ. ಇಲ್ಲ ಬಾಗಲಕೋಟೆ ಅಂದ್ರೆ ಬಾಗಲಕೋಟೆ ಕೆ ಪರ್ಸಿ ಮಳೆಪಾಜನ್ ಗುಡಿಯಿಂದ ಕೆಳಗಡೆ ಒಂದು ಕೆ ಪರ್ಸೆಂಟ್ ಇನ್ಸ್ಟಿಟ್ಯೂಟ್ ಐತ್ರಿ, ಅಲ್ಲೂ ಕೂಡ ಗೌರ್ಮೆಂಟ್ ಟ್ರೈನಿಂಗ್ ಸಿಗ್ತೈತೆ. ನಮ್ಮ ನಾಲೆಡ್ಜ್ ಪರ್ಪಸ್ ಅಷ್ಟೇ ಬೇಕು ಅಂದ್ರೆ ಅಲ್ಲಿ ತಗೋರಿ, ಇಲ್ಲ ಬಿಸ್ನೆಸ್ಸಿಗೆ ಬರ್ತಂದ್ರೆ ನಮ್ಮ ಮತ್ತೆ ತಗೊಳ್ರಿ. ಮತ್ತು ಇನ್ನೊಂದು, ಇಲ್ಲ ಸರ್ ನೀವು ನೀವೇ ಸುಳ್ಳು ಹೇಳಕತ್ತೀರಿ, ನೀವೇ ಮಾಡಕತ್ತೀರ, ಅದು ನನಗೆ ಗೊತ್ತಿಲ್ಲ, ನಾನು ಮಾಡಕತ್ತೀನಿ ಇಷ್ಟು.
ಹ್ಞೂ ಹ್ಞೂ
ಸೊ ನನಗೆ ಸಿಕ್ಕಾಪಟ್ಟೆ, ಯಾಕಂದರೆ ಸಾಕಷ್ಟು ಒಂದು ಇನ್ನೊಂದು ಹೇಳ್ಬೇಕು ನಾನು, ಬದುಕಿನ ಬುತ್ತಿಲಿ ಈಗ ಒಂದು ಲಾಸ್ಟ್ ಸಿಕ್ಸ್ ಮಂತ್ಸ್ ಬ್ಯಾಕ್ ನಾನೊಂದು ವೀಡಿಯೋ ಬಂತು.
ಹ್ಞೂ
ಸಿಕ್ಸ್ ಮಂತ್ಸ್ ಬ್ಯಾಕ್ ಆ್ಯಕ್ಚುಲಿ ನಂದು ಅದಕ್ಕಿಂತ ಮುಂಚೆ ಎಂಟತ್ತು ವೀಡಿಯೋ ಇದಾವೆ, ಅದು ಸಿಕ್ಕಾಪಟ್ಟೆ ಓಡಿದ್ದು. ಇವಾಗ ಟ್ರೆಂಡಿಂಗ್ನಾಗ ಆ ವೀಡಿಯೋ ಐತೆ. ಸೊ ಆ ವಿಡಿಯೋನಲ್ಲಿ ಆಯ್ತು, ಆ ವಿಡಿಯೋ ಪೂರ್ತಿ ನೋಡ್ಕೊಂಡ್ರೆ ಸರಿ, ಆ ವಿಡಿಯೋ ನೋಡ್ಕೊಳ್ದಾನೆ ಕೆಲವೊಬ್ರು ಏನು ಮಾಡ್ತಾರೆ, ಟ್ರೋಲರ್ಸ್ ಇರ್ತಾರಲ್ಲ ಈಗ ಫೇಸ್ಬುಕ್ ಪೇಜ್ಗಳಲ್ಲಿ ಇನ್ಸ್ಟಾ ಪೇಜ್ಗಳಾಗಲಿ ಇರ್ತಾವಲ್ಲ, ಸೊ ಒಂದು ಐದುನೂರು ರೂಪಾಯಿ ಇನ್ವೆಸ್ಟ್ಮೆಂಟಿಂದ ಹದಿನೈದು ಲಕ್ಷ ದುಡ್ಡು ಬಿಟ್ಟಿದ್ದಾರೆ ಅಂತ ಹಾಕ್ತಿದ್ದಾರೆ.
ಹ್ಞೂ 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 ಹ್ಞೂ
ಬರೀ ಮಶ್ರೂಮ್ ಕಲ್ಟಿವೇಷನಿಂದ ಐದುನೂರು ರೂಪಾಯಿ ಹಾಕ್ಬಿಟ್ಟು ಹದಿನೈದು ಲಕ್ಷ ಇವ್ರು ದುಡಿತಿದ್ದಾರೆ ಅಂತ ಹಾಕ್ಬಿಟ್ಟಿದ್ದಾರೆ. ಸೊ ನಾನು ಹೇಳಿದ್ದೇನೆಂದರೆ ಯೂಟ್ಯೂಬ್ ವೀಡಿಯೋ ಪೂರ್ತಿ ನೋಡ್ರೆ ಗೊತ್ತಾಗುತ್ತೆ ನನ್ನ ಬಗ್ಗೆ ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೇಳಿರೋದೇ ನಾನು ಐದುನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಅವಾಗ ನಾನು ನಾಲ್ಕು ವರ್ಷದ ಹಿಂದ್ಗಡೆ. ನಾಲ್ಕು ವರ್ಷದ ಹಿಂದ್ಗಡೆ ನನ್ನ ಖಾಲಿ ಶೆಡ್ ಇತ್ತು. ಖಾಲಿ ಶೆಡ್ ನಾನು ಒಂದು ಅರವತ್ತು ರೂಪಾಯಿ ಬೀಜ, ಒಂದು ಎರಡು ಕೆ ಎರಡು ಮೂರು ಬಿಂಟ್ ಪೆಂಡಿ ಹುಲ್ಲ ತೊಗೊಂಬಂದು ಕಿಶನ್ ಐನೂರು ರೂಪಾಯಿ ನಾನು ಸ್ಟಾರ್ಟ್ ಮಾಡಿದ್ದೆ. ಸ್ಟಾರ್ಟ್ ಮಾಡಿಬಿಟ್ಟು ಇವಾಗ ನಾನೇನು ಹೇಳಿದ್ದೀನಿ ಯೂಟ್ಯೂಬ್ ಒಳಗಡೆ, ಟೋಟಲ್ ನನ್ನ ಕಂಪ್ನಿದು ನನ್ನ ಕಂಪ್ನಿ ಮಷಿನ್ಸ್ ಏನು ಹಾಕಿದ್ದೀನಲ್ಲ ಎಲ್ಲ ಸೇರ್ಸಿ ನಾನು ಟೋಟಲ್ ಕ್ಯಾಲ್ಕುಲೇಷನ್ ತೆಗೆದ್ರೆ ಹದಿನೈದು ಲಕ್ಷ ನನ್ನ ಕಂಪ್ನಿ ಬೆಲೆ ಬಾಳುತ್ತೆ ಅಂತ ಹೇಳಿದ್ದೀನಿ.
ಹಾಂ ಹಾಂ
ಹದಿನೈದು ಲಕ್ಷ ನನ್ನ ಕಂಪ್ನಿ ಬೆಲೆ ಬಾಳುತ್ತೆ ಅಂದರೆ ಐದುನೂರು ರೂಪಾಯಿನ ಸ್ಟಾರ್ಟ್ ಮಾಡ್ಕೊಂಡಿದ್ದು, ಒಂದು ರೂಪಾಯಿ ನನ್ನ ಮನೆಗೆ ಒಯ್ದಿಲ್ಲ. ತೆಗ್ದಾಗ ತೆಗ್ದ ವಾಪಸ್ ಹಾಕಿದ್ದೀನಿ ಅಲ್ಲೇನೆ, ಹಾಕಿದ್ದೀನಿ ಎಲ್ಲ ಮಷಿನ್ಸ್ ತಂದಿದ್ದೀನಿ.
ಉಳಿದಿದ್ದೆಲ್ಲ ಅದಕ್ಕೆ ಹಾಕಿದ್ರು.
ಹಾಂ, ಅಷ್ಟು ಮಾಡಿದೆ ನಾನು ಹೇಳಿದ್ದು ಹಾಗೆ. ಅವ್ರು ಏನು ಮಾಡಿದಾರೆ ಅದನ್ನು ಐದುನೂರು ರೂಪಾಯಿ ಹಾಕಿ ಹದಿನೈದು ಲಕ್ಷ ದುಡ್ದು ಇವರು ವರ್ಷಕ್ಕೆ ಇಷ್ಟು ಟರ್ನ್ ಓವರ್ ಮಾಡ್ತಿದ್ರು. ವರ್ಷಕ್ಕೆ ನನ್ನ ಟರ್ನ್ ಓವರ್ ಹತ್ತು ಲಕ್ಷ, ನನ್ನ ಟರ್ನ್ ಓವರ್ ಪೂರ್ತಿ ನನ್ನ ಟರ್ನ್ ಓವರ್ ಹತ್ತು ಲಕ್ಷ, ಒಂದು ಐದಾರು ಲಕ್ಷ ನಾನು ದುಡಿತಿದ್ದೀನಿ.
ಹ್ಞೂ
ಅಂದರೆ ಇವಾಗ ಬ್ರ್ಯಾಂಡಿಂಗ್ ಆದಮೇಲೆ ತಿಂಗಳಿಗೆ ಒಂದು ಎರಡು ಲಕ್ಷ ಒಂದು ಲಕ್ಷ ಈಗ ಮಾಡ್ತಿದ್ದೀನಿ. ಯಾವಾಗ ಈಗ ಎರಡು ಎರಡು ಮೂರು ತಿಂಗಳಾಯ್ತು ಇವಾಗ ಈ ಕಡೆಯಿಂದ ಈ ಕಡೆ. ಆಗಿಂದ ಮುಂಚೆ ಏನಂದರೆ ಮಶ್ರೂಮ್ ಎಲ್ಲರಿಗೂ ಗೊತ್ತಿದ್ದದೆ, ಮಾರ್ಕೆಟ್ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿತ್ತು, ನನಗೇನು ಹೇಳೋದಲ್ಲ ಹೊಸದು, ಮಾರ್ಕೆಟ್ ಇಲ್ಲ. ನಾ ಯಾವಾಗ ಉಪ ಉತ್ಪನ್ನಕ್ಕೆ ಬಂದೆ ಗೊತ್ತಾ, ಉಪ ಉತ್ಪನ್ನ ಪೌಡ್ರು ಚಕ್ಲಿ ಆ ಥರ ಬಿಸಿಗೆ ಬಂದೆ ಗೊತ್ತಾ, ಆವಾಗ ನನ್ನ ಮಾರ್ಕೆಟ್ ಸ್ಟ್ಯಾಂಡ್ ಆಗಿರೋದು.
ಫ್ರೆಶ್ ಮಶ್ರೂಮ್ ನಾನು ಹೇಳಿದ್ನಲ್ಲ, ಎಂಬತ್ತು ಕಿಲೋಮೀಟರ್ ಸರೌಂಡಿಂಗ್ ತಿರುಗಾಡಿದೈತೆ ನಂದು. ಎಂಬತ್ತು ಕಿಲೋಮೀಟ್ರ್ ಒಂದಲ್ಲ ಎರಡಲ್ಲ. ಬೆಳಗ್ಗೆ ಹೋದರೆ ರಾತ್ರಿ ಹೆಚ್ಚು ಹನ್ನೆರಡು ಗಂಟೆಗೆಲ್ಲ ಬರ್ತಿದ್ದೆ. ಬೆಳಗ್ಗೆ ನಾನು ಇಲ್ಲಿಂದ ಹೋದರೆ ಬೆಳಗ್ಗೆ ಹೆಚ್ಚು ಕಮ್ಮಿ ನಾಲ್ಕು ಗಂಟೆಗೆ ಹೇಳ್ತಿದ್ವಿ. ನಾಲ್ಕು ಗಂಟೆಗೆ ಎದ್ಬಿಟ್ಟು ನಮ್ಮ ಬ್ಯಾಗಿಂಗ್ ಎಲ್ಲ ಮಾಡಿಕೊಂಡು, ಸೊ ಒಂಬತ್ತು ಗಂಟೆ ನಮ್ಮ ಅಮ್ಮಿಯವರೆಲ್ಲ ನಮ್ಮ ತಾಯಿಯವರ ಹೆಲ್ಪ್ ಮಾಡಿದಂಗೆ ಅವಾಗೆಲ್ಲ ನಮ್ಮ ತಾಯಿ ಅಪ್ಪಾಜಿ ಕಟ್ ಮಾಡಿ ಕೊಡ್ತಿದ್ರು, ಕಟ್ ಮಾಡಿ ಪ್ಯಾಕೆಟ್ ಮಾಡಿ ಕೊಡ್ತಿದ್ರು, two hundred gram packets. So ತೊಗೊಂಡು ಸಾಯಂಕಾಲ ಊಟ ಗಿಟ ಹೊರಗಡೆ ಮಾಡ್ಕೊಂಡು ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ತಿರ್ಗಾಡ್ಕೊಂಡು ಬರ್ತಿದ್ದೆ. ಮನೆಗೆ ಬರೋಷ್ಟೊತ್ತಿಗೆ ರಾತ್ರಿ ಹನ್ನೊಂದು ಗಂಟೆ ಆಗ್ತಿತ್ತು. ಆರು ಗಂಟೆಗೆ ಮಾರ್ಕೆಟ್ ಕ್ಲೋಸ್ ಮಾಡ್ಕೊಂಡು ಹನ್ನೊಂದು ಗಂಟೆ ಅಷ್ಟು ಮನೆಗೆ ಬರ್ತಿದ್ದೆ. ಅಲ್ಲಿಂದ ಬರ್ಬೇಕಲ್ಲ, ಬಂದು ಮತ್ತು ರಾತ್ರಿ ಇದೇನು ನಾಳೆ ನಾಳೆ ಕೆಲ್ಸಗಳಿರ್ತಾವೆ, ನಾಳೆ ಕೆಲ್ಸಗಳು ರಾತ್ರಿ ಹುಲ್ಲು ಉಣೋಕೋದಾಗಲಿ ರಾತ್ರಿ ಹುಲ್ಲು ಉಣಾಕಿ ಅದನ್ನೆಲ್ಲ ಮಾಡಿ ಮಲಗ್ಬೇಕಾದ್ರೆ ಒಂದು ಎರಡು ಗಂಟೆ ಆಗ್ತಿತ್ತು. ಆವಾಗಿನ ಟೈಮಿಗೆ ಕಂಟಿನ್ಯೂಸ್ ಹದಿನೈದು ದಿವಸ ಕೆಲಸ ಮಾಡಿದ್ದು ನಾನು. ಹುರುಪಿತ್ತು, ಹುರುಪಿನ ಹದಿನೈದು ದಿವಸ ಒಂದು ತಿಂಗಳು ಮಾಡಿದೆ. ಒಂದು ತಿಂಗಳು ಮಾಡಿದ್ಮೇಲೆ ಆಮೇಲೆ ಮನುಷ್ಯನಿಗೆಲ್ಲ ಜಡ್ ಬರೋದಿಲ್ಲ. ಒಂದು ಎರಡು ತಿಂಗಳು ದವಾಖಾನೆ ಬಿದ್ದೆ. ಎರಡು ತಿಂಗಳು ಹಾಸ್ಪಿಟ್ಲಿಗೆ ಹೋದ. ಆಮೇಲೆ ಮಶ್ರೂಮ್ ಕಲ್ಟಿವೇಷನ್ ಬಿಟ್ಟಿದ್ದು ನಾನು, ಆ್ಯಕ್ಚುಲಿ ಸ್ಟಾಪ್ ಮಾಡಿದ್ದೆ, ಆಗಂಗಿಲ್ಲ ಇದು ಅಂತೇಳಿ ಎರಡು ತಿಂಗಳು ಸ್ಟಾಪ್ ಮಾಡಿದ್ದೆ. ಆಮೇಲೆ ಮತ್ತೆ ಏನು ಮಾಡಿದ್ವಿ, ಮತ್ತೆ ಸ್ಟಾರ್ಟ್ ಮಾಡಿದ್ವಿ, ಏನಾಗುತ್ತೆ ಆಗಲಿ ಅಂತೇಳಿ ಮತ್ತೆ ಸ್ಟಾರ್ಟ್ ಮಾಡಿ ನನ್ನ ಫ್ರೆಂಡ್ ಒಬ್ಬನ ಸಪೋರ್ಟ್ ತೊಗೊಂಡೆ. ಸಪೋರ್ಟ್ ತೊಗೊಂಡು ಮತ್ತೆ ಸ್ಟಾರ್ಟ್ ಮಾಡೋಕೆ ಮಾಡಿದೆ. ಆವಾಗ ಇದು ಇದನ್ನು ಬಿಟ್ಟೆ ನಾನು. ಆ ಎರಡು ತಿಂಗಳು ಏನು ಇತ್ತಲ್ಲ, ಎರಡು ತಿಂಗಳು ಇದರಿಂದ ಏನು ಮಾಡ್ಬೋದು ಈಗ, ಇದು ಇದು ದಿನಪೂರ್ತಿ ಇದು ಆಗೋದಿಲ್ಲ. ದಿನಪೂರ್ತಿ ನಾವು ಬೈ ಬೈಕಿಗೆ ಕಟ್ಕೊಂಡು ತಿರ್ಗಾಡಕ್ಕೆ ಸಾಧ್ಯನೇ ಇಲ್ಲ ಮಾತದು, ಹೌದಾ? ಇನ್ನೇನು ಮಾಡ್ಬೇಕಪ್ಪ, ಇನ್ನು ಉಳ್ದಿದ್ದಾರೆ ಏನು? ಸರ್ಚ್ ಮಾಡಿದೆ ಅಲ್ಲಿ ಗೂಗಲು, ಯೂಟ್ಯೂಬು, ಮತ್ತೊಂದು ಮುಗಿದೊಂದು, ಅವ್ರಿಗೆ ಭೇಟಿಯಾಗು ಇವ್ರಿಗೆ ಭೇಟಿಯಾಗು. ಕೆಲವೊಂದಿಷ್ಟು ರಿಸರ್ಚ್ ಪರ್ಸನ್ಗಳು ಇರ್ತಾವ್ರೆ, ಅವ್ರಿಗೂ ಸರ್ಚ್ ಮಾಡೋದು, ಅವ್ರಿಗೂ ಭೇಟಿ ಆಗೋದು ಮಾಡಿದೆ. ಕೆಲವೊಬ್ರು ಯಾರೋ ಪೌಡ್ರ್ ಮಾಡ್ತಿದ್ರು, ಇನ್ನು ಕೆಲವೊಬ್ರು ಯಾರೋ ಉಪ್ಪಿನಕಾಯಿ ಮಾಡ್ತಿದ್ರು, ಎಲ್ಲೋ ಒಬ್ಬೊಬ್ರು ಸುಮ್ಮನೆ ಏನಂದ್ರೆ ಅವ್ರ ಮನೆ ಬಳಕೆಗೆ, ಮನೆ ಬಳಕೆಗೆ ಮಾಡ್ಕೊಳ್ಳೋದು, ಮಾರಾಟಕ್ಕಲ್ಲ, ಮನೆ ಬಳಕೆಗೆ ಉಪ್ಪಿನಕಾಯಿ ಮಾಡೋದು. ಇನ್ನು ಕೆಲವೊಬ್ರು ಯಾರು ಮಾರ್ಕೆಟಿಂಗಿಗೋಸ್ಕರ ಅದು ಏನೋ ಬಿಸ್ಕೆಟ್ ಮಾಡೋದು ಮತ್ತೊಂದು ಮಾಡೋದು ಮಾಡ್ತಿದ್ರು. ಸೊ ನಾವ್ಯಾಕೆ ಮಾಡಬಾರ್ದು,
ಹಾಂ ಪ್ರಾಡಕ್ಟ್ ನಾವ್ ಯಾಕೆ ಮಾಡ್ಬಾರ್ದು,
ನಾವ್ಯಾಕೆ ಮಾಡಬಾರ್ದು, ನಮಗೂ ಬರ್ತದಲ್ಲ ನಾಲೆಡ್ಜ್ ಐತಿ. ಬೇಕರಿ ಕೆಲಸ ಮಾಡೇನಿ ನಾನು, ಒಂದು ವರ್ಷ ಬೇಕರಿ ಕೆಲಸ ಮಾಡೇನಿ, ಹಾಂ ಅದು ನಾಲೆಡ್ಜ್ ಐತೆ. ಹೋಟೆಲ್ ನಾಲೆಡ್ಜ್, ಹೋಟ್ಲ್ ಆರು ತಿಂಗಳು ಹೋಟ್ಲಾಗ ಕೆಲಸ ಮಾಡೇನಿ, ಹೋಟೆಲ್ ನಾಲೆಡ್ಜ್ ಐತಿ. ಎಲ್ಲದೂ ನಂಗೆ ನಾಲೆಡ್ಜ್ ಇರಬೇಕಾದ್ರೆ ಯಾಕೆ ಮತ್ತೆ ಅದನ್ನ ಬಿಡಬೇಕು ಅನ್ನೋ ವಿಚಾರಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಅದರಲ್ಲಿ ಏನಾದರೂ ಮಾಡಬೇಕು,
ಬೈ ಪ್ರಾಡಕ್ಟ್ಸ್ ಮಾಡ್ಬೋದಲ್ಲ. ಬೈ ಪ್ರಾಡಕ್ಟ್ಸ್ ಮಾಡಿದ್ರೆ ಆರು ತಿಂಗಳು ಮೂರು ತಿಂಗಳು ಎಷ್ಟು ಬೇಕಾ ಶೆಲ್ಫ್ ಲೈಫ್ನ ರೈಸ್ ಮಾಡ್ಬೋದು ನಾವು. ಆ ವಿಚಾರಕ್ಕೆ ಏನು ಮಾಡೋದು, ಬೈ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಮೊದಲಿಗೆ ಸ್ಟಾರ್ಟ್ ಮಾಡಿದ್ದು ಪೌಡ್ರು. ಪೌಡ್ರ್ ಯಾಕೆ ಸ್ಟಾರ್ಟ್ ಮಾಡೋದು, ಗೂಗಲ್ ಎಲ್ಲ ಹುಡುಕಿದಾಗ ಅಲ್ಲಿ ಶುಗರಿಗೆ, ಡಯಾಬಿಟಿಕ್ಕಿಗೆ ಮತ್ತು ಇನ್ನೊಂದು ಬಿ ಬಿ ಟ್ವೆಲ್ವ್ ಅದೇನು ಹೇಳಿದ್ನಲ್ಲ ನಾನು, ಎಲ್ಲದಕ್ಕೂ ಸೇರಿಸಿ ಅದು ಒಳ್ಳೆಯದು. ಸೊ ಇದನ್ನ ತಗೊಂಡ್ರೆ ನಿಂಗೆ ಆಗುತ್ತೆ ಅಂತ ಅದನ್ನ ಪೌಡ್ರ್ ಮಾಡ್ಕೊಂಡು ಮನ್ಯಾಗ ಗ್ರೈಂಡರ್ಗೆ ಹಾಕಿ ಪೌಡ್ರ್ ಮಾಡ್ಕೊಂಡ್ವಿ. ಪೌಡ್ರ್ ಮಾಡ್ಕೊಂಡು ನೋಡ್ಬೇಕಲ್ಲ, ಅದ್ರ ಮೊದಲು ರಿಸಲ್ಟ್ಸ್ ನಮಗೆ ಗೊತ್ತಿರ್ಬೇಕಲ್ಲ. ಮೊದಲು ನಾನು ನಾನು ತಗೊಳಕ್ಕೆ ಸ್ಟಾರ್ಟ್ ಮಾಡಿದೆ, ನನಗೆ ಚೆನ್ನಾಗಿ ಅನಿಸ್ತು. ನಾನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆ ನಮ್ಮ ತಾಯಿಯವ್ರು ಕೊಡೋಕೆ ಸ್ಟಾರ್ಟ್ ಮಾಡೋದು. ಕೆಟ್ಟದ್ದಾರು ನಮ್ಮ ಮನೇಲಾಗಲಿ, ಏನೇ ಒಂದು ಕೆಟ್ಟದಾಗುತ್ತೆ ನಮ್ಮ ಮನೇಲಾಗಲಿ, ಏನೇ ಒಂದು ಒಳ್ಳೇದಾಗುತ್ತೆ ನಮ್ಮ ಮನೇಲಾಗಲಿ, ಅದು ನಮ್ಮ ಮನೇಲಾದರೆ ಸರಿ, ಬೇರೆಯವ್ರ ಮೇಲೆ ಪ್ರಯೋಗ ಮಾಡ್ಕೊಂಡಲ್ಲ. ಸೊ ನಮ್ಮ ತಾಯಿಯವ್ರಿಗೆ ಶುಗರ್ ಇತ್ತು ಹತ್ತು ವರ್ಷದಿಂದ. ನಾನು ನಾಲ್ಕನೇ ಕ್ಲಾಸ್ ಇರ್ಬೇಕು ಅವ್ರಿಗೆ ಶುಗರ್ ಸ್ಟಾರ್ಟ್ ಆಗಿದ್ದೆ ಆವಾಗ ಅವರಿಗೆ. ಆವಾಗಿಂದ ಟ್ಯಾಬ್ಲೆಟ್ಸ್ ತೊಗೊತಿದ್ರು. ಈಗ ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಅವ್ರು ಕೊಡೋಕೆ ಸ್ಟಾರ್ಟ್ ಮಾಡಿದ್ವಲ್ಲ ನಾವು. ಫಸ್ಟ್ ಟೈಮ್ ಅವ್ರದ್ದು ಆರು ಮೂರು ಟ್ಯಾಬ್ಲೆಟ್ ಇತ್ತು, ಮೂರು ಟ್ಯಾಬ್ಲೆಟು ಮತ್ತು ಎರಡು ಇನ್ಸುಲಿನ್ ಇತ್ತು, ಬೆಳಗ್ಗೆ ಸಾಯಂಕಾಲ ಇನ್ಸುಲಿನ್ ಇತ್ತು. ಆವಾಗ ನೂರ ಮುನ್ನೂರು ಮುನ್ನೂರು ಚಿಲ್ಲರೆ, ಮುನ್ನೂರ ಇಪ್ಪತ್ತು ಮುನ್ನೂರ ಎಂಬತ್ತು ಚಿಲ್ಲರೆ ಇರ್ತಿತ್ತು. ಸೊ ಅದು ಯಾವಾಗ ನಾನು ಕೊಡೋಕೆ ಸ್ಟಾರ್ಟ್ ಮಾಡಿದೆ ಪೌಡ್ರನ್ನ, ಆಟೋಮೆಟಿಕ್ಲಿ ಅದೇನು ಮಾಡ್ತು, ಟ್ಯಾಬ್ಲೆಟ್ ಅದನ್ನು ಎರಡು ಸೇರಿಸ್ಕೊಂಡು ಆಟೋಮೆಟಿಕ್ ತೊಂಬತ್ತು ತೊಂಬತ್ತೈದು ನೂರು ಹಂಗೆ ಬರೋಕೆ ಸ್ಟಾರ್ಟ್ ಆಯಿತು. ಕಣ್ಣೆಲ್ಲ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗಿ ತಲೆ ತಿರುಗಿ ಬೀಳಕ್ಕೆ ಸ್ಟಾರ್ಟ್ ಆದ್ರು ಅವರು. ಅಂದರೆ ಏನು ಡೈರೆಕ್ಟ್ ಪಟ ಪಟ ಇಳಿಯೋದು, ಪಟ ಪಟ ಏರೋದು ಮಾಡೋಕೆ ಶುಗರು. ಅದಾದ್ಮೇಲೆ ಇನ್ಸುಲಿನ್ ನಾನೇ ಬಿಡಿಸಿದೆ.
ಇನ್ಸುಲಿನ್ ಬೇಡವ, ಇನ್ಸುಲಿನ್ ಬಿಡು, ಇನ್ಸುಲಿನ್ ಬಿಟ್ಟು ಬೆಳಗ್ಗೆ ಒಂದೇ ಟೈಮ್ ತಗೋ, ಎರಡು ಟೈಮ್ ಕೊಡ್ತಿದ್ದವಾಗ ಬೆಳಗ್ಗೆ ಒಂದೇ ಟೈಮ್ ತಗೋ ನೋಡೋಣ ಅಂತೇಳಿ.
ಹ್ಞೂ
ಡಾಕ್ಟರ್ನ ಕೇಳಿಲ್ಲ, ಡಾಕ್ಟರ್ಗೆ ಮತ್ತೆ ಅವ್ರು ಇದನ್ನ ಇದಕ್ಕೆ ಅದಾಕತಿ ಇದಕ್ಕೆ ಇದಾಕತಿ ಅಂತ ಹೇಳ್ತಾರೆ ಅವ್ರು. ಅವ್ರು ಹೇಳೋದೇನು, ಪೌಡ್ರ್ ಯೂಸ್ ಮಾಡ್ರೆ ಮತ್ತೊಂದು ಏನಾಕತಿ, ಇದನ್ನ ಯೂಸ್ ಮಾಡಿಬಿಟ್ರೆ ನೀವು ಗುಳಿಗೆನೇ ತಗೋರಿ ಅಂತ ಹೇಳ್ತಾರೆ ಅವ್ರು.
ಹ್ಞೂ
ಹೌದು ಡಾಕ್ಟ್ರು.
ಡಾಕ್ಟರ್ ಹೇಳಿ ಅವ್ರದ್ದು ಅವ್ರದ್ದವ್ರು ಹೇಳ್ತಾರೆ, ನಾನು ನಾ ಹೇಳ್ತೇನೆ.
ಅವರು ಹಾಂ
ಈಗ ನನ್ನ ಬಿಸ್ನೆಸ್ ನಾನು ಪ್ರಮೋಟ್ ಮಾಡ್ತೇನೆ, ಅವ್ರ ಬಿಸ್ನೆಸ್ ಅವ್ರು ಪ್ರಮೋಟ್ ಮಾಡೋರಲ್ಲ. ಸೊ ಅದು ಯಾರಿಗೂ ಬ್ಲೇಮ್ ಮಾಡೋಕ್ಕಾಗಿಲ್ಲ.
ಹ್ಞೂ
ಅವರು ಗುಳಿಗೆನ ಸ್ಟಾರ್ಟ್ ಮಾಡೋಣ ಸುಮ್ಮನೆ ನಾನು ಕಿರಿಕಿರಿ ಬೇಡ ಅಂತ ನಾನು ನನ್ನ ಪಾಡಿಗೆ ಏನೈತೆ ನಾನು ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಅವ್ರು ಡಾಕ್ಟ್ರಿಗಂತೂ ಹೇಳಿಲ್ಲ, ಪೌಡ್ರ್ ತಗೋರಂತ ನಾ ಹೇಳಿಲ್ಲ, ಪೌಡ್ರ್ ತೊಗೊಳಕಂತ ಹೇಳೋಕೆ ಹೋಗಲಿಲ್ಲ.
ಹ್ಞೂ ಹ್ಞೂ
ವಿಚಾರಕ್ಕೆ ಏನು ಮಾಡಿದ್ವಿ, ಕೊಟ್ವಿ. ಟ್ಯಾಬ್ಲೆಟ್ ಯಾವಾಗ ಸ್ಟಾರ್ಟ್ ಆಯಿತು, ಟ್ಯಾಬ್ಲೆಟು ಎರಡು ಟ್ಯಾಬ್ಲೆಟ್ ಇತ್ತು, ಎರಡು ಟ್ಯಾಬ್ಲೆಟ್ ಸ್ಟಾರ್ಟ್ ಆಯಿತು. ಎರಡು ಟ್ಯಾಬ್ಲೆಟು ಮತ್ತು ಇದು ಬೆಳಗ್ಗೆ ಒಂದು ಸ್ಪೂನ್ ಕೊಡೋಕೆ ಸ್ಟಾರ್ಟ್ ಆದಾಗ ಅವಾಗ ಅವರೇಜ್ ಬರಾಕತ್ತು ಮುನ್ನೂರು, ನೂರ ಇಪ್ಪತ್ತಾರು, ನೂರ ಮೂವತ್ತು, ನೂರ ಇಪ್ ನೂರ ಮೂವತ್ತಕ್ಕೆ ಬಂದು ಹತ್ತು ಹತ್ತು ಬರಕ್ಕೆ ಹಾಂ ಕ್ರಮೇಣವಾಗಿ ಬರೋಕೆ ಸ್ಟಾರ್ಟ್ ಆಯಿತು.
ಹ್ಞೂ ಕ್ರಮೇಣವಾಗಿ ಕಡಿಮೆ ಆಗುತ್ತೆ.
ಒಂದು ಎರಡು ತಿಂಗಳ ಒಳಗಡೆ ಒಂದೇ ಟ್ಯಾಬ್ಲೆಟ್ ಇವಾಗ ತಗೊಂತಾರೆ, ಒಂದೇ ಟ್ಯಾಬ್ಲೆಟ್. ಹತ್ತು ವರ್ಷದಿಂದ ಟ್ಯಾಬ್ಲೆಟ್ ತಗೊಂಡಾರ ಅವರು. ಇವಾಗ ಟ್ಯಾಬ್ಲೆಟ್ ಬಿಡಿಸಿ ನಡೆಯಂಗಿಲ್ಲ, ಟ್ಯಾಬ್ಲೆಟ್ ಕೊಡೋಕೆ ಬೇಕು.
ಹಾಂ ಕೊಡ
ಅದು ಕೊಡಲಿಲ್ಲ ಅಂದ್ರೆ ಪೂರ್ತಿ ಡೌನ್ ಆಗತ್ತದ, ಇಲ್ಲ ಅಂದ್ರೆ ಪೂರ್ತಿ ರೈಸ್ ಆಕೈತಿ.
ಹ್ಞೂ ಹ್ಞೂ
ಕೊಡಾಕಬೇಕು.
ಒಂದು ಟ್ಯಾಬ್ಲೆಟ್ ಅಂತ ತೊಗೊಳತ್ತಾರ, ಒಂದು ಟ್ಯಾಬ್ಲೆಟ್ ದಿನಕ್ಕೆ ಒಂದು ಟ್ಯಾಬ್ಲೆಟ್ ತಗೊಂತಾರೆ. ಇದನ್ನು ಡೈಲಿ ಒಂದು ಚಮಚ ಇದು ಪೌಡ್ರ್ ಯೂಸ್ ಮಾಡ್ತಾರೆ.
ಹ್ಞೂ
ಇವಾಗ one twenty eight one thirty ಬೇಕಾದ್ರೆ ರಿಸಲ್ಟ್ಸ್ ಕೊಡ್ತೀನಿ ನಾನು.
ಹ್ಞೂ ಹ್ಞೂ
ಇದಾವೆ ಬೇಕಾದ್ರೆ ನಾನು ಹಾಕ್ತೀನಿ, ಬೇಕಾದ್ರೆ ವೀಡಿಯೋಗೆ ನೀವು ಶೇರ್ ಮಾಡಿರಿ. ಎರಡು ರಿಸಲ್ಟ್ಸ್ ಇದಾವೆ, ಅವನು ಕಳಿಸಿದ್ದೀನಿ. ಮತ್ತು ಇನ್ನೊಂದು ಇಲ್ಲಿ ಮಾರುತಿ ಸರ್ ಅಂತೇಳಿ ನನ್ನ ಸೆವೆಂತ್ ಟೀಚರ್ ಅವರು, ನಾಲ್ಕನೇ ಕ್ಲಾಸಿಂದ ಆರನೇ ಕ್ಲಾಸ್ ನನ್ನ ಕ್ಲಾಸ್ ಟೀಚರ್.
ಹ್ಞೂ
ಅವ್ರ ಮನೇಲಿ ಒಬ್ಬ ಅವ್ರ ತಾಯಿಯವ್ರಿಗೆ ಹಾರ್ಟ್ ಪೇಷಂಟ್ ಇದ್ದರು. ಮತ್ತು ಅವ್ರಿಗೆ ಹಿಂಗಿತ್ತು ಈ ಡಯಾಬಿಟಿಕ್ದೆಲ್ಲ ಸ್ವಲ್ಪ, ಡಯಾಬಿಟಿಕ್ ಏನಿಲ್ಲ, ನಾರ್ಮಲಿ ಅವ್ರಿಗೆ ಉಸಿರಾಡೋದು ಸ್ವಲ್ಪ ತೊಂದರೆ ಇತ್ತು, ಮತ್ತು ಆ್ಯಕ್ಟಿವ್ ಆಗಿರಲ್ಲ ಅಂತಂದಿದ್ರು ಅವರು.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡ್ತಾರೆ, ಫುಲ್ ಟಯರ್ಡು ಆ ಥರ ಇತ್ತು, ಟಯರ್ಡ್ನೆಸ್ಸು. ಅದು ಕೊಡೋಕೆ ಸ್ಟಾರ್ಟ್ ಆದಮೇಲೆ ಅವ್ರಿಗೆ ಏಳನೇ ಪ್ಯಾಕೆಟ್ ಅಂತ ತಗೊಂತಿರೋದು ಇವಾಗ.
ಹ್ಞೂ ಹ್ಞೂ
ಎರಡು ತಿಂಗಳು ಬೇಕು ಒಂದು ಪ್ಯಾಕೆಟ್ ಕಲಿಯೋಕೆ. ಈ ಏಳನೇ ಪ್ಯಾಕೆಟ್ ಅಂತ ತಗೊಳಕತ್ತಿದ್ದವ್ರು. ಒಂದೂವರೆ ವರ್ಷ ಆಯ್ತು ನನ್ನ ಹತ್ರ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ.
ಹ್ಞೂ
ಇವಾಗ ಕಂಟಿನ್ಯೂಸ್ ಇದ್ದಾರೆ ಅವ್ರು. ಅವ್ರು ಬ ಅವ್ರು ಬಿಟ್ಟರೆ ನಮ್ಮ ಮನೆಗೆ ಬಂದು ಅವ್ರು ತೊಗೊಂಡು ಹೋಗ್ತಾರೆ.
ಹಾಂ
ಅಂಥ ಕಸ್ಟಮರ್ಸ್ ನನಗೆ ಇಪ್ಪತ್ತು ಮೂವತ್ತು ಕಸ್ಟಮರ್ಸ್ ಅಂತೂ ರೆಗ್ಯುಲರ್ ಇದ್ದಾವೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಅವ್ರಿಗೆ ಬಿಸಿ ಲೈಫು, ಬಿಸಿ ಲೈಫ್ನ ಏನು ಮಾಡಿರ್ತಾರೆ, ಬೆಳಗ್ಗೆ ತೊಗೊಳೋದು ಒಂದಿಷ್ಟು ತೊಗೊಳೋದು ಒಂದಿಷ್ಟು ಬಿಡೋದು ಆ ಥರ ಮಾಡಿರ್ತಾರೆ. ಆ ಥರ ಮಾಡಿದ್ರೆ ನಾನು ಇನ್ನೂ ಹೇಳೋಕ್ಕಾಗೋದಿಲ್ಲ. ಅದೊಂದು ಕಂಪ್ಲೀಟ್ ಕೋರ್ಸ್ ಇರುತ್ತೆ, ಒಂದು ಬಾಕ್ಸ್ ಅಂತೇಳಿ. ಒಂದು ಬಾಕ್ಸ್ ಪೂರ್ತಿ ಯೂಸ್ ಮಾಡಿದಾಗ ಅದ್ರ ರಿಸಲ್ಟ್ ಏನು ಗೊತ್ತಾಗುತ್ತೆ. ಯಾವುದೋ ಮೆಡಿಸಿನ್ ಆದರೂ ಇಷ್ಟು ಎಮ್ ಜಿ ತೊಗೋಬೇಕು ಅಂತ ಇರ್ತದೆ. ನಮ್ದು ಆರ್ಗ್ಯಾನಿಕ್ ಏನೋ ಮಾಡ್ತೀನಿ ಮತ್ತೊಂದು ಏನೋ ಮಾಡ್ತೀನಿ, ಅದು ಇಷ್ಟು ಎಮ್ ಜಿ ಇಷ್ಟು ತಗೋಬೇಕು ಕಂಪಲ್ಸರಿ ಅಂತ ಇರ್ತದೆ.
ಹ್ಞೂ
ಅಷ್ಟು ತೊಗೊಂಡಾದ್ಮೇಲೆ ಮುಂದೆ ಕಂಟಿನ್ಯೂ ಅಲ್ಲ. ಸೊ ಆ ವಿಚಾರ ಕೊಡೋಕೆ ಸ್ಟಾರ್ಟ್ ಮಾಡಿದಾಗ ರಿಸಲ್ಟ್ ಅಂತೂ ಚೆನ್ನಾಗದವ್ರು. ಅದಾಯಿತು. ಇದು ವಿವೇಕಾನಂದರ್ದು ಆಗಲೇ ಹೇಳಿದ್ನಲ್ಲ ನಾನು, ವಿವೇಕಾನಂದರ್ದು ಸೊ ಸ್ಕ್ಯಾಮ್ ಆಗೈತೆ ಅಂತೇಳಿ. ಸೊ ಲಾಸ್ಟ್ ಟೈಮ್ ಅವರು ಈಗ ಒಂದು ಟೂ ಮಂತ್ಸ್ ಬ್ಯಾಕ್ ನೇಣು ಹಾಕೊಂಡ್ರು. ಎರಡು ಕೋಟಿ ರೂಪಾಯಿ ಅವ್ರದ್ದು ಹೆಚ್ಚು ಕಮ್ಮಿ ಸ್ಕ್ಯಾಮ್ ಆಗಿರೋದು, ಎರಡು ಕೋಟಿ. ಹೆಂಗೆ ಅಂದರೆ ಹಿಂಗೆ ಹದಿನೈದು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ, ನಮ್ಮಂತ ರೈತರು ಇರ್ತಾರಲ್ಲ, ಈಗ ನಂಗೊಂದು ಹತ್ತು ಪ್ಲಾಟ್ ಕೊಡು, ನಂಗೊಂದು ಇಪ್ಪತ್ತು ಪ್ಲಾಟ್ ಕೊಡು, ಹತ್ತು ಪ್ಲಾಟ್ ಒಬ್ರು ಹತ್ತು ಪ್ಲಾಟ್ ಇಪ್ಪತ್ತು ಪ್ಲಾಟ್ ತಗೊಂಡು ಎರಡು ಎರಡು ಕೋಟಿ ರೂಪಾಯಿ ಮೈ ಮೇಲೆ ಹಾಕೊಂಡ್ರು.
ಹ್ಞೂ
ಅದನ್ನ ರಿಟರ್ನ್ ಸಾಲ ತೀರ್ಸೋಕ್ಕಾಗಲಿಲ್ಲ. ಸೊ ಆ ಥರದ್ದು ಕೆಲವೊಂದಿಷ್ಟು ನಡೆದವೆ. ಒಂದು ಯಾರು ಐನೂರು ರೂಪಾಯಿ ಟ್ರೈನಿಂಗ್ ಕೊಡ್ತೀನಿ, ಸಾವಿರ ರೂಪಾಯಿ ಟ್ರೈನಿಂಗ್ ಕೊಡ್ತೀನಿ, ಅವ್ರು ನಡೆದವೆ. ಅವ್ರಿಗೆ ನಾಲೆಡ್ಜ್ ಇರಂಗಿಲ್ಲ ಅದ್ರ ಬಗ್ಗೆ. ಅವ್ರು ಸ್ಟಾರ್ಟ್ ಮಾಡಿ ಮೂರು ತಿಂಗಳು ಆರು ತಿಂಗಳು ಆಗಿರ್ತದೆ.
ಹ್ಞೂ ಹ್ಞೂ
ಮೂರು ತಿಂಗಳು ಆರು ತಿಂಗಳು ಆದಮೇಲೆ ಅವ್ರೇನು ಮಾಡಿರ್ತಾರೆ, ಮತ್ತೊಬ್ರು ನೋಡಿರ್ತಾರೆ, ಈಗ ಮಾಡ ಯಾರೋ ಮಾಡಕತ್ತಿರ್ತಾರಲ್ಲ, ಮಾಡೋದು ನೋಡ್ಕೊಂಬಿಟ್ಟು ನಾವು ಟ್ರೈನಿಂಗ್ ಕ್ಲಾಸ್ ಓಪನ್ ಮಾಡ್ಬೋದಲ್ಲ, ನಮ್ಮ ಹತ್ರ ಯಾಕೆ ಜನ ಬರಲ್ಲ ಅನ್ನೋ ವಿಚಾರ ಮಾಡಿ ಸ್ಟಾರ್ಟ್ ಮಾಡ್ತಾರೆ ಅವ್ರು.
ಹ್ಞೂ
ಅವ್ರಿಗೆ ನಾಲೆಡ್ಜ್ ಇರಂಗಿಲ್ಲ ಅದ್ರ ಬಗ್ಗೆ, ಅವ್ರಿಗೇನೋ ಗೊತ್ತಿರಂಗಿಲ್ಲ. ಇನ್ನು ಮತ್ತೊಬ್ರಿಗೆ ಏನು ಹೇಳ್ತಾರೆ ಅವರು.
ಹ್ಞೂ
ಅವ್ರಿಗೇನಾದ್ರು ಗೊತ್ತಿದ್ರೆ ಸರಿ, ಇಲ್ಲ ಅವ್ರಿಗೆ ಯಾರು ಹಿಂದೆ ಸಪೋರ್ಟಿಗೆ ಇದ್ರೆ ಸರಿ. ಈಗ ನನಗೆ ಯಾರೋ ಹಿಂದೆ ನಾಲ್ಕು ಜನ ಸಪೋರ್ಟಿಗೆ ಅದಾರಪ್ಪ, ನನಗೆ ಗೊತ್ತಿಲ್ಲ, ನಾಲ್ಕು ಜನಕ್ಕೆ ನಾನು ಸೈಂಟಿಸ್ಟ್ನ ಮತ್ತೆ ಯಾರನ್ನ ಕೇಳಿ ನಾನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಸೊ ಈಗ ಮತ್ತೊಬ್ಬ ನಂತರ ಇನ್ನೊಬ್ಬ ನಮ್ಮ ಊರಲ್ಲಿ ಇನ್ನೊಬ್ಬ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ
ನನ್ನ ಈಗ ನನ್ನ ಒಡನಾಟ ಹೆಂಗೈತೆ ಅಂದ್ರೆ ನಂದು ಎಲ್ಲ ಆಲ್ ಓವರ್ ಎಲ್ಲ ಕಡೆ ನಾನು ಏನೈತೆ ನಂಗೆ ರಿಸೋರ್ಸ್ ಪರ್ಸನ್ ಅಂತ ಅವಾರ್ಡ್ಗಳು ಸಿಕ್ಕವು, ಸಾಕಷ್ಟು ಸಿಕ್ಕವು, ಸಾಕಷ್ಟು ಸೈಂಟಿಸ್ಟ್ಗಳು ಪರಿಚಯ ಐತಿ. ನಾನು ನನಗೆ ತಿಳಿದಿಲ್ಲ ಅಂದ್ರೆ ನಾನು ಮತ್ತೊಬ್ರನ್ನ ಕೇಳೋರ್ನ ಹೇಳೋದು ನಂಗೆ ತಾಕತ್ತೈತಿ.
ಹ್ಞೂ
ಸೊ ನನ್ನ ಏನು ನನ್ನ ಮಗಲಿಗೆ ಸ್ಟಾರ್ಟ್ ಮಾಡಿರ್ತಾನೆ. ಸೊ ಅವ್ನಿಗೆ ಗೊತ್ತಾಗಬೇಕಲ್ಲ, ಅವ್ನಿಗೆ ಅದ್ರ ಬಗ್ಗೆ ಗೊತ್ತಿರಂಗಿಲ್ಲ, ಅವ್ನು ಯಾರಿಗೂ ಗೊತ್ತು ಅವ್ನು ಅವನೇ ಯಾರಿಗೂ ಗೊತ್ತಿರಂಗಿಲ್ಲ ಮೊದಲೇ. ಅದು ಸೈಂಟಿಸ್ಟಿಗೆ ಅವ್ನು ಅವಂಗೂ ಅವ್ನು ಸೈಂಟಿಸ್ಟ್ ಗೊತ್ತಿರೋದು ಬೇರೆ, ಅವಂಗ ಯಾವ ಸೈಂಟಿಸ್ಟ್ ಗೊತ್ತಿರಂಗಿಲ್ಲ.
ಹ್ಞೂ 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 ಹ್ಞೂ
ಅವಂಗ ಗೊತ್ತಿಲ್ಲ ಅಂದ್ರೆ ಅವ್ನು ಯಾರನ್ನ ಕೇಳಿ ಹೇಳ್ತಾನೆ, ಹೇಳೋಕ್ಕಾಗೋದಿಲ್ಲ. ಆ ವಿಚಾರಕ್ಕೆ ಹೊಕ್ಕಿನಂದವಾಗ ಮೊದಲು ಅಲ್ಲಿ ವಿಚಾರ ನೋಡ್ಕೊಳ್ರಿ, ಯಾವ ಥರ ಐತಿ ಏನೈತಿ ನೋಡಿಕೊಂಡು ದುಡ್ಡು ಗಿಡ್ಡು ಕೇಳ್ತಾರಂದ್ರೆ ಮಾಡಕ್ಕೆ ಹೋಗ್ಬಿಡ್ರಿ.
ಹ್ಞೂ
ಮೊದಲು ಅಡ್ವಾನ್ಸ್ ಇಷ್ಟು ದುಡ್ಡು ಹಾಕ್ರಿ, ಮತ್ತೊಂದು ಮಾಡಿರಿ, ಮುಗ್ದೊಂದು ಮಾಡಿರಿ ಅಂದ್ರೆ ಹತ್ತು ಸಲ ವಿಚಾರ ಮಾಡಿರಿ. ಹತ್ತು ಸಲ ವಿಚಾರ ಮಾಡಿ ಕೈ ಹಾಕ್ರಿ ಯಾವುದೋ ಮಶ್ರೂಮ್ ಕಲ್ಟಿವೇಷನ್ಗೆ. ಯಾಕಂದ್ರೆ ಹೊಸದು ಈಗ ಡೆವಲಪ್ ಆಗ್ತಿರೋಂಥದ್ದು ಇದು, ಸ್ಕ್ಯಾಮ್ಗಳು ಜಾಸ್ತಿ ಆಗಿದಾವೆ.
ಹ್ಞೂ
ಮತ್ತು ಇನ್ನೊಂದು, ಅವ್ರ ಹತ್ರ ಹೋಗಿದ್ದ ಮುಂಚೆ ಅವ್ರ ಫಾರ್ಮ್ಗಳು ಇದಾವ ಇಲ್ವ ಅದನ್ನು ನೋಡ್ಕೊಳ್ರಿ.
ಹೌದು, ಕನ್ಫರ್ಮ್ ಮಾಡ್ಕೋಬೇಕು ಮತ್ತೆ.
ಸುಮ್ಮನೆ ಯಾವುದೊಂದು ತೋರಿಸ್ಬಿಡೋದು ವಿಡಿಯೋನಾಗ ಯಾವುದೊಂದು ಫಾರ್ಮು, ಆಮೇಲೆ ಒಂದು ಆಫೀಸ್ ಇಟ್ಟು ಆಫೀಸ್ ಸೆಟಪ್ ಒಂದು ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆರು ಸಾವಿರ ರೂಪಾಯಿ ಟ್ರೈನಿಂಗು, ಇಲ್ಲ ಏಳು ಸಾವಿರ ರೂಪಾಯಿ ಟ್ರೈನಿಂಗು, ಇಲ್ಲ ಐದುನೂರು ರೂಪಾಯಿ ಆರುನೂರು ರೂಪಾಯಿ ಟ್ರೈನಿಂಗ್ ಅಂತ ಹೇಳ್ಬಿಡ್ತಾರೆ. ಅಲ್ಲಿ ಹೋಗಿ ಆಫೀಸ್ನಾಗ ಕೂರ್ಸ್ಕೊಂಡು ಎರಡು ಚೇರ ಕೂರ್ಸ್ಕೊಂಡು ಹಿಂಗೆ ಬ್ಯಾಗ್ ಹಾಕ್ತಾರೆ, ಹಿಂಗೆ ಹಾಕ್ತಾರೆ, ತೋರಿಸ್ಬಿಟ್ಟು ಆಯ್ತು. ಹಿಂಗೂ ಮಾಡಿದಾರೆ ಅದಾರೆ. ನನ್ನ ಹತ್ರ ಸಾಕಷ್ಟು ಜನ ಬಂದಾರೆ, ಏನೂ ಇರಂಗಿಲ್ಲ ರೀ.
ಬಟ್ ಲೈಸೆನ್ಸ್ ಎಲ್ಲ ಪಡ್ಕೊಂಡಿರಂಗಿಲ್ಲ ಅವರು.
ನನ್ನ ಹತ್ರ ಸಾಕಷ್ಟು ಜನ ಅಂತ ಬಂದು ಹೋಗಿದ್ದಾರೆ. ಹತ್ತು ಸಾವಿರ ಕಟ್ಟಿ ಬಂದವ್ರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ಸಾವಿರ ಸಿಂಧನೂರಿಂದ ಇಬ್ಬರು ಮೂರು ಹುಡುಗರು ಬಂದಿದ್ದರು.
ಹ್ಞೂ
ಹತ್ತು ಸಾವಿರ ರೂಪಾಯಿ ಬ್ಯಾಂಗ್ಳೂರಿಗೆ ಒಂದು ಯಾವುದೋ ಕಂಪ್ನಿ ಅದು, ಹತ್ತು ಸಾವಿರ ಇನ್ಸೂರೆನ್ಸ್ ಅಂತ ಹೇಳ್ಬಿಟ್ಟು ಹತ್ತು ಸಾವಿರ ಕಟ್ಟಿಸ್ಕೊಂಡು, ಅದು ನಾನು ನಿಮ್ಮ ಬೆಳೆದದ್ದು ಮಶ್ರೂಮ್ ನಾನು ಕೊಂಡ್ಕೋತೀನಿ ಅಂತೇಳಿ ಹತ್ತು ಸಾವಿರ ಇನ್ಸೂರೆನ್ಸ್ ಅಮೌಂಟ್ ಅಂತ ಕಟ್ಟಿಸ್ಕೊಂಡು, ಸೊ ಅವ್ರ ಹತ್ರ ಮಶ್ರೂಮ್ ನೂರು ರೂಪಾಯಿ ಕೆ ಜಿ, ಐವತ್ತು ರೂಪಾಯಿ ಕೆ ಜಿ ಕೇಳಿ ಆ ಥರ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಸೊ ಇದನ್ನು ಜನಕ್ಕೆ ಹೇಳ್ತಿದ್ದೆ ನಾನು, ನಿಮ್ಮ ನಿಮ್ಮ ಚಾನಲಿಂದ ನಾನು ಅದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಆಲ್ರೆಡಿ ಆ ದೊಡ್ಡ ಚಾನಲ್ ಹೇಳಬೇಕಾಗಿತ್ತು. ಸೊ ನಿಮ್ಮ ಚಾನಲ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸ್ವಲ್ಪ ಏನು ಕೈ ಹಾಕ್ತಿರ್ತವೆ, ಕೈ ಹಾಕೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿಕೊಂಡು ಮುಂದಕ್ಕೆ ಹೋಗೋದು ಚಲೋ.
ಎಚ್ಚರಿಕೆಯಿಂದ ಕಾಲಿಡೋದು.
ಯಾಕಂದ್ರೆ ಇದು ಮಶ್ರೂಮ್ ಕಲ್ಟಿವೇಷನ್ ಹೆಂಗೈತೆ ಅಂದ್ರೆ, ಇನ್ನೊಂದು ಹೇಳಿದೆ ನಾನು, ಇವತ್ತು ಹತ್ತು ಸಾವಿರ ರೂಪಾಯಿ ಹಾಕಿದ್ರೆ ನಾಳೆ ಬೆಳಗ್ಗೆ ಐವತ್ತು ಸಾವಿರ ರೂಪಾಯಿ ಮಾಡಿಬಿಡ್ತೀನಿ, ಸುಳ್ಳು, ಬರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಂಗೈತೆ ಅಂದ್ರೆ ಇದು ಸ್ಮಾಲ್ ಡೆವಲಪ್ಮೆಂಟ್, ಸಾವಕಾಶ ಹೋಗೋದಿದು. ನಂದು ಈ ಲೆ ಈ ಲೆವೆಲಿಗೆ ಬರಬೇಕು ಅಂದ್ರೆ ನಾಲ್ಕು ವರ್ಷ ಟೈಮ್ ತೊಗೊಂಡದು.
ಹ್ಞೂ ಹ್ಞೂ
ನೀವು ವಿಚಾರ ಮಾಡ್ಬೇಕು, ನಾನು ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ನಾಲ್ಕು ವರ್ಷ ಟೈಮ್ ತೊಗೊಂಡದು.
ಹ್ಞೂ
ನೀವು ಬೆಳಿಬೇಕಾದ್ರೆ ಸ್ಲೋ ಗ್ರೋತು. ನಾ ಹೇಳ್ಕೊಡ್ತೀನಿ ಅಂತ ಹೇಳಿದೆ ನಾನು. ನಾ ಮೂರು ತಿಂಗಳ ತನಕ ಏನು ಹೇಳ್ಕೊಡ್ತೀನಿ ಅಂದ್ರೆ, ಇಲ್ಲಿ ಕ್ಲಾಸ್ ಎರಡು ದಿವಸ ಮುಗಿದ್ಮೇಲೆ ಮೂರು ತಿಂಗಳ ತನಕ ಏನು ಕ್ಲಾಸಸ್ ತಗೊಂತೀನಲ್ಲ, ಅದು ಮೂರು ತಿಂಗಳ ತನಕ ಅಂತ ಅಷ್ಟೇ ಟಾರ್ಗೆಟ್ ಇರಂಗಿಲ್ಲ ರೀ. ಕಂಟಿನ್ಯೂಸ್ ಇರುತ್ತೆ ಎವ್ರಿ ಫಿಫ್ಟೀನ್ ಡೇಸ್ ಒನ್ಸು.
ಹ್ಞೂ
ಅದು ನಿಮಗಂತ ಫೋಕಸ್ ಮಾಡಿ ಹೇಳ್ಕೊಡ್ಬೇಕಲ್ಲ. ಇಷ್ಟು ಜನ ಈ ಬ್ಯಾಚ್ ಟ್ರೈನಿಂಗ್ ಮುಗಿದಿರ್ತದೆ, ಈ ಬ್ಯಾಚ್ನೊಳಗೆ ಇಷ್ಟು ಮೂರು ತಿಂಗಳ ತನಕ ನಾವು ಫೋಕಸ್ ಮಾಡ್ಬೋದು.
ಹ್ಞೂ
ಅದ್ರೊಳಗೆ ಕೆಲವು ಜನ ಮಾಡ್ತಾರೆ, ಕೆಲವು ಜನ ಸುಮ್ಮನೆ ತಿಳ್ಕೊಳಕ್ಕೆ ಬಂದಿರ್ತಾರೆ. ಇಲ್ಲಿ ಟ್ರೈನಿಂಗಿಗೆ ಮೂವತ್ತು ಜನ ಬರ್ತಾರಂದ್ರೆ ಮೂವತ್ತು ಜನ ಒಂದೇ ಮೆಂಟಲಿಟಿಗೆ ಬಂದಿರಂಗಿಲ್ಲ.
ಹಾಂ ಹಾಂ ಹೌದು, ಮೆಂಟಾಲಿಟಿ ಇರೋದಿಲ್ಲ.
ಒಬ್ರು ಏನು ಮಾಡಿರ್ತಾರೆ, ಕೆಲಸ ಕಡಿಮೆ ಇರ್ತೈತಿ ಮಾಡೋಣ ಬಿಡು ಅಂತ ಬಂದಿರ್ತಾರೆ.
ಹ್ಞೂ ಹ್ಞೂ ಹಾಂ, ಮಾಡಬೇಕಂತಂದು ಬರ್ತಾರೆ.
ಇನ್ನೊಬ್ರು ಏನೈತಿ ನೋಡೋನು ಟ್ರಯಲ್ ಅಂತ ಬಂದಿರ್ತಾರೆ. ಇನ್ನೊಬ್ರು ನಾ ಕಂಪಲ್ಸರಿ ಮಾಡಬೇಕಂತ ಬಂದಿರ್ತಾರೆ. ಹಲವಾರು ರೀತಿ ಕ್ಯಾಟಗರಿ ಅವ್ರು ಬಂದಿರ್ತಾರೆ ಇಲ್ಲಿ.
ಹ್ಞೂ ಹಾಂ
ನಾವೆಲ್ಲರೂ ಒಂದು ರೀತಿ ನೋಡಿರ್ತೇವೆ, ಹಲವಾರು ರೀತಿ ಕ್ಯಾಟಗರಿ ಬಂದವರು ಅವ್ರು ನಮ್ಮ ಜೊತೆ ಹೆಂಗೆ ಇನ್ವಾಲ್ವ್ ಆಗ್ತಾರೆ ಅದ್ರ ಮೇಲೆ ನಮ್ದು ಡಿಪೆಂಡ್ ಇರ್ತದೆ.
ಹಾಂ ಹಾಂ
ಈಗ ನಾವಾಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತೇವೆ ಅಂದ್ರೆ ಆಗಂಗಿಲ್ಲ.
ಆಗಲ್ಲ.
ಅವರಾಗೆ ಫೋನ್ ಮಾಡಿ ನನಗೇನು ಇಂಥದ್ದು ಆಗೈತೆ ಸರ್ ಅಂತ ಕೇಳಿದ್ರೆ ನಾ ಹೇಳ್ಬೋದು.
ಹ್ಞೂ
ಫೋನ್ ನನ್ನ ಮಧ್ಯದ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡ್ತಾನೆ, ನಾನು ರಿಸೀವ್ ಮಾಡೋಂತ ಇರಂಗಿಲ್ಲ.
ಹ್ಞೂ
ಇದಕ್ಕಾಗಿ ವಾಟ್ಸಪ್ ಗ್ರೂಪ್ಗಳು ಕ್ರಿಯೇಟ್ ಮಾಡಿರ್ತವೆ.
ಹ್ಞೂ
ನನ್ನ ಫೋನ್ ಐತಿಲ್ಲ ಅಂದ್ರೆ ನಾನೆಲ್ಲ ಬಿಸಿ ಇದ್ದು ವಾಟ್ಸಪ್ ಗ್ರೂಪಿಗೆ ಒಂದು ಬರೀ ಒಂದು ಹಿಂಗಾಗೈತೆ ಅಂತ ಮೆಸೇಜ್ ಬಂದ್ರು ನನ್ನ ಟೀಮ್ ಐತಿ, ನಮ್ಮ ಟೀಮ್ನ ರಿಪ್ಲೈ ಕೊಡ್ತಾರೆ, ಹಿಂಗಾಗೈತಿ ಇದು ಮಾಡ್ಕೊಡ್ರಿ ಅಂತೇಳಿ.
ಹ್ಞೂ ಹ್ಞೂ
ಸೊ ಎಲ್ಲದಕ್ಕೂ ಸೊಲ್ಯೂಷನ್ ಇಲ್ಲಿ ಐತಿ, ಬರೋದ್ರೆ ಇಲ್ಲಿ ಬಂದು ತೊಗೋಬೋದು. ಇಲ್ಲ ಅಂದರೆ ಇಲ್ಲಿ ತಗೊಳಲ್ಲ ಅಂದರೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಟಿಗೆ ಹೋಗ್ಬಿಟ್ರಿ ಬೆಟ್ರ್.
ಹ್ಞೂ ಹ್ಞೂ
ಗೌರ್ಮೆಂಟ್ ಇನ್ಸ್ಟಿಟ್ಯೂಟಿಗೆ ಹೋಗ್ಬಿಟ್ಟು ನಮ್ಮನ್ನ ನಮ್ಮಂಥವ್ರನ್ನ ಸಲಹೆಗಳು ಕೇಳ್ಕೊಟ್ರಿ. ಸಲಹೆಗಳು ಏನು ಹಿಂಗೆ ಆಗಕತ್ತೈತಿ ಹಿಂಗೆ ಹೋಗಕತ್ತೈತಿ ಅಂತ ಕೇಳ್ಕೊಂಡ್ರೆ ಹೇಳಂಗಿಲ್ಲ ಅಂತ ಯಾರೂ ಇಲ್ಲ, ಹೇಳ್ತಾರೆ.
ಹ್ಞೂ
ನಾಲೆಜಬಲ್ ಪರ್ಸನ್ ನನ್ನ ಕೇಳಿ ನಾನೇ ಹೇಳ್ತೇನೆ. ಕೆಲವೊಂದು ಟೈಮ್ ನನಗೇನೋ ಸ್ಟ್ರೆಸ್ ಸಿಕ್ಕಾಪಟ್ಟೆ ಆಗಿ ನಾನೇನೋ ಬೇರೆ ಡೆವಲಪ್ಮೆಂಟ್ ಬಂದು ಕೂತ್ಕೊಂಡು ಅಂತ ನಾನು ಹೇಳ್ತಿರ್ತಾನೆ.
ಹ್ಞೂ ಹ್ಞೂ
ಸೀದಾ ವಾಟ್ಸಪ್ ಹಾಕ್ಬಿಟ್ಟು ನಾನು ಡೀಟೇಲ್ಸ್ ಕಳಿಸ್ತೀನಿ ಅಂತೇಳಿ ಹೇಳಿರ್ತಾನೆ ಕೆಲವೊಬ್ಬರಿಗೆ.
ಹ್ಞೂ
ಎದಕ್ಕೆ ಹೇಳಿರ್ತಾನಂದ್ರೆ ಸೊ ನನಗೂ ನಂದೇ ಆದಂಥ ಕೆಲಸಗಳು ಇರ್ತವೆ, ಪ್ರತಿ ಸರಿ ನಾನು ಫೋನ್ ಮಾಡ್ಕೊಂಡು ಕೂತ್ಕೊಳಕ್ಕೆ ಆಗಂಗಿಲ್ಲ.
ಕೆಲಸಗಳಿರ್ಬ. ಹ್ಞೂ
ಸೊ ವಾಟ್ಸಪ್ಪಿಗೆ ಹಾಕಿರ್ತಾನೆ, ನೋಡ್ಕೋಬೋದು. ಅದು ಸಾಕಾಗ್ಲಿಕ್ಕಂದ್ರೆ ಏನೈತಿ, ರಾತ್ರಿ ನನಗೆ ಏಳು ಎಂಟು ಗಂಟೆ ಮೇಲೆ ಒಂದು ಫೋನ್ ಮಾಡಿದ್ರೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ಕೊಡ್ತೀನಿ ಯಾರಿಗಾದ್ರೂ.
ಹ್ಞೂ
ಟೈಮ್ ಕೊಡಲ್ಲ ಅಂತಲ್ಲ. ನಮ್ಮ ರೈತರಿಗೆ ನಾನು ಟೈಮ್ ಕೊಡೋದು ಯಾವಾಗ ಅಂದ್ರೆ ಆರು ಗಂಟೆಯಿಂದ ಮೇಲೆ.
ಹ್ಞೂ
ಆರು ಗಂಟೆ ಒಳಗಡೆ ನನಗೇನೋ ಫೋನ್ ಬಂದಿತ್ತು ಅಂದ್ರೆ ಇಷ್ಟೇ ಹೇಳ್ತೇನೆ, ಇಷ್ಟೇ ಬಿಟ್ಟರೆ ಏನೂ ಹೇಳಂಗಿಲ್ಲ.
ಹ್ಞೂ
ಸರ್ ಬೆಳಗ್ಗೆ ನನಗೆ ಫೋ ಇಷ್ಟು ಯಾವುದೇ ಊರು ಏನು ಕೇಳ್ಕೊತೀನಿ, ವಾಟ್ಸಪ್ಪಿಗೆ ಒಂದು ಮೆಸೇಜ್ ಹಾಕಿ ನಾನು ಡೀಟೇಲ್ಸ್ ಅಷ್ಟು ಕಳಿಸ್ತೀನಿ ಅಂತ ಹೇಳ್ತೇನೆ, ಕಳಿಸ್ತೀನಿ ಡೀಟೇಲ್ಸು.
ಹ್ಞೂ
ಯಾವಾಗ ನೆಕ್ಸ್ಟ್ ಡೇ ಬೆಳಗ್ಗೆ. ಅವತ್ತು ಫುಲ್ ಡೇ ನಾನು ಬರೋದೇ ಇಲ್ಲ, ಆನ್ಲೈನಿಗೆ ಬರಲ್ಲ ನಾನು.
ಹೌದು.
ಬೆಳಗ್ಗೆ ಒಂದು ಸರಿ ಆನ್ಲೈನಿಗೆ ಬಂದು ಹೋದೆ ಅಂದರೆ ನಾನು ಸಾಯಂಕಾಲ ಮತ್ತೆ ಬರೋದೇ ನೆಕ್ಸ್ಟ್ ಡೇ ಬೆಳಗ್ಗೆ.
ಹ್ಞೂ
ಇವತ್ತು ನೀವೇ ನನಗೆ ಮೆಸೇಜ್ ಹಾಕಿದ್ರು ಬೇಕಾದ್ರೆ ನೀವು ಹಾಕಿರ್ಬೇಕು, ಇಲ್ಲಿ ಬರೋಕ್ಕಿಂತ ಮುಂಚೆ ಮೆಸೇಜ್ ಹಾಕಿರ್ಬೇಕು ನನಗೆ.
ನಿನ್ನೆ ನಿನ್ನೆ ರಿಪ್ಲೈ ಮಾಡೋಕೆ.
ಇವತ್ತು ಬೆಳಗ್ಗೆ ನಾನು ರಿಪ್ಲೈ ಮಾಡಿರ್ತೇನೆ, ನಾ ಅವ್ನು ಬರೋದೇ ಹಂಗೆ.
ಹೌದು.
ಇವತ್ತು ಸಾಯಂಕಾಲ ನಾನು ಒಂದು ಫೋನ್ ಇಟ್ಟು ಮಲ್ಕೊಂಡ್ಬಿಟ್ಟೆ ಅಂದರೆ ಬೆಳಗ್ಗೆ ಅದಕ್ಕೆಲ್ಲ ಇರೋದಕ್ಕೆಲ್ಲ ರಿಪ್ಲೈ ಮಾಡಿ ಮಲ್ಕೊಂಡಂದ್ರೆ ಅವ್ರು ಯಾರೇ ಮೆಸೇಜ್ ಮಾಡಿರಲಿ ಅದು ನೆಕ್ಸ್ಟ್ ಡೇ ಬೆಳಗ್ಗೆನ ನಾನು ನೋಡೋದು.
ಹ್ಞೂ
ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಅವ್ನಿಗೆ ಹೋಗ್ತೀನಿ, ಅಲ್ಲಿ ಮಟ್ಟ ಅವ್ನಿಗೆ ಹೋಗಲ್ಲ ನಾನು. ಸೊ ಆ ವಿಚಾರಗಳು ಏನು ಸೈಡ್ ಮೆಸೇಜ್ ಹಾಕ್ಬಿಟ್ರೆ ಹಂಗೇನಿದ್ರೆ ನಾರ್ಮಲ್ ಮೆಸೇಜಸ್ ಹಾಕ್ಬಿಟ್ರೆ ನಾನು ರಿಪ್ಲೈ ಮಾಡ್ತೇನೆ.
ಹ್ಞೂ
ಸೊ ಅದ್ರಾಗೆ ಅದ್ರೊಳಗೆ ಏನೈತೆ ಡಿಸ್ಕಸ್ ಮಾಡೋಕ್ಕೆ, ವಾಟ್ಸಪ್ಪಲ್ಲಿ ಡಿಸ್ಕಸ್ ಮಾಡೋಕ್ಕೆ ನನ್ನ ಟೀಮ್ ಇರ್ತದೆ, ಕಂಪ್ನಿ ನಂಬರ್ ಅಂತ ನಂಬರ್ ಇಟ್ಟಿದ್ದೀನಿ. ಅದೇನು ಡಿಸ್ಕಸ್ ಇರ್ತದೆ ನಾನು ಕೇಳ್ತಾರೆ, ಫೋನ್ ಮಾಡಿ ಕೇಳ್ಬಿಟ್ಟು ಅವ್ರು ಹೇಳ್ತಾರೆ ಏನಾಗಿರ್ತದೆ ಏನಾಗಿರ್ತದೆ ಅಂತ. ಅದು ರೆಸ್ಪಾನ್ಸು. ಯಾಕಂದ್ರೆ ಒಬ್ಬರಲ್ಲ ಇಬ್ಬರಲ್ಲ ಹಂಗಿರೋದು ಹಂಗಿರೋದು ಒಬ್ಬರಲ್ಲ ಇಬ್ಬರಲ್ಲ ಅಂಥವು ಏನಂದರೆ ಇಪ್ಪತ್ತು ಇಪ್ಪತ್ತು ಮೂವತ್ತ್ಮೂರು ಜನ ಗ್ರೂಪ್ ಇರೋದು, ಹೆಚ್ಚು ಒಂದು ಅರವತ್ತು ಗ್ರೂಪ್ ಇದ್ದಾವೆ, ಅರವತ್ತು ಗ್ರೂಪ್ ಇದ್ದಾವೆ.
ಹ್ಞೂ ಅರವತ್ತು ಗ್ರೂಪ್.
ಸೊ ಎಲ್ಲದಕ್ಕೂ ನಾನು ರಿಪ್ಲೈ ಮಾಡ್ಬೇಕು, ನಾನು ಒಬ್ಬ ಆ ವಿಚಾರ ಟೀಮ್ ಇಟ್ಟಿದ್ದೆ, ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ತನಕ ನಾನು ಸಪೋರ್ಟ್ ಮಾಡ್ತೀನಿ ಸರ್, ಇದ್ರ ಮೇಲೆ ನನ್ನ ಕಡೆಯಿಂದ ಆಗಲ್ಲ.
ಹ್ಞೂ
ನಾ ಏನು ಅಣ್ಣನ ಮಜ್ಜಿಗೆ ಹಾಕಿ ಕಲಿಸಿ ಕೊಡ್ಬೋದು,
ತಿನ್ನೋದು ಅವನಿಗೆ ಬಿಟ್ಟಿದ್ದು.
ಅವ್ನು ಬಿಟ್ಟಿದ್ದು. ಮತ್ತು ಇನ್ನೊಂದು ಹೇಳಿದೆ ನಾನು, ಇಲ್ಲಿ ಕೆಲವೊಬ್ರು ತಲೆಗೆ ಏನಿರ್ತಾವೆ, ಇವ್ರು ಟ್ರೈನಿಂಗ್ ಫೋಕಸ್ ಮಾಡಕತ್ತಾರ ಅಂತ ತಲೆಗಿರ್ತಾವೆ.
ಹ್ಞೂ ಹ್ಞೂ
ನಮ್ಮದು ಟ್ರೈನಿಂಗ್ ಕ್ಲಾಸಸ್ ಐತಿ, ಟ್ರೈನಿಂಗ್ ಫೋಕಸ್ ಮಾಡ್ತಾನೆ ನಾನು.
ಹ್ಞೂ
ನಾನು ಟ್ರೈನಿಂಗೇ ನಡೆಸ್ತೇನೆ, ಅದು ಹೇಳಕತ್ತಾನ ಏನು ಇಲ್ಲಿ ಲೀಗಲಾಗೆ ನಡ್ಸಕತ್ತಾನ ನಾನು, ಲೀಗಲಾಗೆ ಟ್ರೈನಿಂಗ್ ನಡ್ಸಕತ್ತಾನ, ಸರ್ಟಿಫಿಕೇಟ್ ಕೊಡೋದಾನೆ.
ಹೌದೌದು
ಎಲ್ಲ ಕಡೆನೂ ಈಗ ಶಾಲೆಗಳು ಅದಾವೆ, ಕಾಲೇಜ್ಗಳು ಅದಾವೆ, ಎಲ್ಲ ಕಡೆ ನಾನು ಟೆಂತ್ ಪಾಸಾಗಿ ಪಿ ಯು ಸಿ ಪಾಸಾಗಿ ಡಿಗ್ರಿ ಪಾಸ್ ಆದ ಡಿಗ್ರಿ ಪಾಸ್ ಮೇಲೆ ಎಲ್ಲವೂ ನೌಕರಿ ಸಿಗ್ಬೇಕಂತ ಏನು ರೂಲ್ಸ್ ಇಲ್ಲ.
ಹೌದೌದು.
ಅವ್ರವ್ರ ಇದ್ರ ಮೇಲೆ ಅವ್ರವ್ರದ್ದು ಇರ್ತದೆ, ಅವ್ರು ಮಾಡ್ಬೇಕು ಅನ್ನೋದಿತ್ತಂದ್ರೆ ನಾನು ಸಪೋರ್ಟ್ ತೊಗೊಂಡು ಮಾಡ್ತಾರೆ, ಇಲ್ಲ ಬ್ಯಾಡ ಅಂತಂದ್ರೆ ಯಾವತ್ತೂ ಮಾಡಂಗಿಲ್ಲ. ಇವತ್ತಲ್ಲ ನಾನೇ ಹಿಂದೆ ಬಿದ್ದು ಬೆನ್ನತ್ರ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಏಜಿನ ಯುವಕರನ್ನ ನಾನು ಜಾಸ್ತಿ ಪ್ರೋತ್ಸಾಹಿಸ್ತೇನೆ, ನಮ್ಮ ಏಜಿನ ಯುವಕರು.
ಹ್ಞೂ
ಯಾಕಂದ್ರೆ ಅವ್ರದ್ದು ನಂದು ಒಂದೇ ರೀತಿ ಇರ್ತದೆ, ಮೆಂಟಾಲಿಟಿ ಒಂದೇ ರೀತಿ ಇರ್ತದೆ, ಹೊಂದ್ಕೊಂತಾರೆ ಲಘು ಲಘು.
ಮೆಂಟಾಲಿಟಿ.
ಈಗ ನಮ್ಗಿಂತ ಈಗ ನಮ್ಮ ತಂದೆಯವರಾಗಲಿ ಅವರು ಅವ್ರ ದೊಡ್ಡಕ್ಕಿಂತ ಏಜ್ನವ್ರು ನಮ್ಗೆ ಜಾಸ್ತಿ ಬರೋದು.
ಹ್ಞೂ
ಸೊ ಅವ್ರ ಜೊತೆ ಹೆಚ್ಚು ಕಮ್ಮಿ ಗುದ್ದಾಡ್ತಂದ್ರೆ ಏನಾಕೈತಿ, ಅವ್ರದ್ದು ಬೇರೆ ವಿಚಾರನ ಇರ್ತಾವೆ.
ಹ್ಞೂ
ಸಣ್ಣ ಹುಡುಗಿ ಏನು ಹೇಳ್ತಾನೆ ಅನ್ನೋ ವಿಚಾರ ಅವ್ರದ್ದಾಗಿರ್ತೈತಿ, ಆ ವಿಚಾರನ ಇರ್ತೈತಿ. ಅದಕ್ಕೋಸ್ಕರ ಜಾಸ್ತಿ ಗುದ್ದಾಡೋಕೆ ಹೋಗಂಗಿಲ್ಲ. ಅವ್ರು ಕೇಳಿದ್ರೆ ನಾನು ರೆಸ್ಪಾಂಡ್ ಮಾಡ್ತೇನೆ.
ಹ್ಞೂ
ನಾನಾಗೆ ಫೋನ್ ಹಚ್ಚಿ ಹಿಂಗೆ ಮಾಡಿ ಹಿಂಗೆ ಮಾಡಿ ತಿಳ್ಕೊತ್ ಕುಂದಂಗಿಲ್ಲ. ಅದು ನನ್ನ ಏಜ್ನವ್ರ ಹುಡುಗರು ನಂಗೆ ಬಂದಿದ್ದು ಅಂದ್ರೆ ಅವ್ರು ಫೋನ್ ಹಚ್ಚಿ ನಾನು ಫೋನ್ ಹಚ್ತೇನೆ.
ಹ್ಞೂ
ಯಾಕೆ ನಂಗೊಂದು ಖುಷಿ, ಯಾರ ನನ್ನ ಟೈಪ್ ಮಾಡಕ್ಕೆ ಬಂದಾರಪ್ಪ ಅಂದ್ರೆ ನಂಗೆ ಖುಷಿ. ಯಾಕೆ ನನ್ನ ಟೈಮಿಗೆ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಂಗೆ ಯಾರು ಹೆಲ್ಪ್ ಮಾಡಿಲ್ಲ. ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಫಾರ್ಮಿಗೆ ನಾವು ವಿಸಿಟ್ ಮಾಡ್ತಂದ್ರೆ, ಒಂದು ಫಾರ್ಮಿಗೆ ಬರೀ ವಿಸಿಟ್ಗೆ ಹೋಗ್ಕೊಂಡು ಆರು ಸಾವಿರ ಒಂಬತ್ತು ಸಾವಿರ ಇಸ್ಕೊಂಡಿದ್ದೆ ನನ್ನ ಹತ್ರ.
ಹಾಂ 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 ಹಾಂ
ಹೆಸರುಗಳು ಬೇಡ. ನಾವು ವಿಸಿಟ್ ಮಾಡ್ತಂದ್ರೆ ಬೇರೆಯವ್ರ ಫಾರ್ಮಿಗೆ ನಾವು ಹೋಗಿ ಏನು ಮಾಡೋರು ಫಾರ್ಮ್ ನೋಡ್ಕೊಂಡು ಬರ್ತಂದ್ರೆ ಒಂದೊಂದು ಫಾರ್ಮಿಗೆ ನನಗೆ ಒಂಬತ್ತು ಸಾವಿರ, ಆರು ಸಾವಿರ, ಮೂರು ಸಾವಿರ ಚಾರ್ಜ್ ಮಾಡಿದ್ದಾರೆ ಒಳಗಡೆ ಹೋಗೋಕ್ಕೆ ಎಂಟ್ರೆನ್ಸಿಗೆ.
ಹ್ಞೂ
ಸೊ ಆ ರೀತಿ ನನಗೆ ಆಗಿದಾವೆ. ಸೊ ಅದು ಮತ್ತೊಬ್ರಿಗೆ ಆಗೋದು ಬೇಡ ಅನ್ನೋ ವಿಚಾರಕ್ಕೆ.
ಹ್ಞೂ
ಮತ್ತು ನನ್ನ ಫಾರ್ಮಿಗೆ ನಾನು ಚಾರ್ಜಸ್ ಇಟ್ಟಿದ್ದೀನಿ.
ಹ್ಞೂ
ನನ್ನ ಫಾರ್ಮಿಗೆ ಒಳಗಡೆ ಬರ್ತೀನಿ ಅಂದ್ರೆ ಐದುನೂರು ರೂಪಾಯಿ ಚಾರ್ಜ್ ಐತಿ.
ಹ್ಞೂ
ಎದಕ್ಕೆ ಇಟ್ಟಿದ್ದೀನಿ ಅಂದರೆ ಹೇಳಿದೆ ನಾನು ಆಗಲೇ, ಅದು ಫ್ರೀಯಾಗಿ ಕೊಟ್ಟರೆ ಯಾವುದಕ್ಕೂ ಬೆಲೆ ಇಲ್ಲ, ಯಾವುದಕ್ಕೂ ಬೆಲೆ ಇಲ್ಲ.
ಬೆಲೆ ಇರೋದಲ್ಲ ನಿಜವಾಗ್ಲೂ. ಹ್ಞೂ
ಒನ್ ಡೇ ಅವ್ರಿಗೆ ನಾನು ಕೊಡ್ಬೇಕಲ್ಲ, ಒನ್ ಡೇ ಪೂರ್ತಿ ತಿಂಗಳಲ್ಲಿ ಒಂದು ದಿವಸ ಅಂತ ಬಿಟ್ಟಿರ್ತೇನೆ. ಆ ಒಂದು ದಿವಸ ಪೂರ್ತಿ ವಿಸಿಟೇ, ಪೂರ್ತಿ ಒಂದು ದಿವಸ ವಿಸಿಟೇ.
ಹ್ಞೂ
ಅವ್ರದ್ದು ಏನು ಕ್ವಶನ್ಸ್ ಇರ್ತಾವೆ ಅಷ್ಟೊಂದು ಆನ್ಸರ್ಸ್ ಇರ್ತಲ್ಲ ಕೇಳ್ಕೊಬಿಟ್ರಿ ಅವತ್ತು ಬಂದು ಎರಡು ತಾಸು ಅವ್ರ ಜೊತೆ ಕುಂದಿರ್ತಾನೆ ನಾನು.
ಹ್ಞೂ
ಅವತ್ತು ಐನೂರು ರೂಪಾಯಿ ತೊಗೊಂತಾನೆ ಒಬ್ರಿಗೆ, ಪರ್ ಡೇ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾನೆ. ಅವತ್ತು ದಿವಸ ಎಲ್ಲ ಕೆಲಸ ಬಿಟ್ಟು ಅದ್ಕೊಂಡು ನಿಂತಿರ್ತಾನೆ, ಎಲ್ಲಿ ಹೋಗಂಗಿಲ್ಲ ಅವತ್ತು.
ಹ್ಞೂ ಹ್ಞೂ
ಫಾರ್ಮ್ನಾಗೆ ಇರ್ತಾನೆ. ಅವತ್ತು ಯಾರು ಬಂದರೂ ಅಟೆಂಡ್ ಮಾಡ್ತಾನೆ. ತಿಂಗ್ಳದಾಗ ಒಂದು ದಿವಸ, ತಿಂಗ್ಳದಾಗ ಒಂದಿನ ಕೊಟ್ಟಿರ್ತಾನೆ. ಯಾಕಂದ್ರೆ ನನಗೆ ಪದೇ ಪದೇ ಅದನ್ನ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ರೀ. ಮಶ್ರೂಮ್ ಅನ್ನೋದು ಭಾಳ ಸೂಕ್ಷ್ಮ.
ಹ್ಞೂ
ನನ್ನ ಫಾರ್ಮ್ ಒಳಗೆ ನಾನು ಒಳಗೆ ಹೋಗಿ ಬರ್ತೇನೆ ಅಂತಂದ್ರೂ ಭಾಳ ಹೈಜಿನಿಕ್ ಇರ್ತೈತೆ. ಸೊ ಅದು ಒಂದು ಟೆಂಪ್ರೇಚರ್ ಎನ್ವೈರ್ಮೆಂಟ್ ಇರ್ತದೆ, ಎನ್ವೈರ್ಮೆಂಟ್ ಹಾಳಾಗ್ದಂಗೆ ನೋಡ್ಕೋಬೇಕಾಕೈತಿ. ಸೊ ಅದು ಪದೇ ಪದೇ ಒಳಗೆ ಹೋಗೋದು, ಪದೇ ಪದೇ ಹೊರಗೆ ಹೋಗೋದು ಮಾಡ್ತಂತಂದ್ರೆ ಸರಿ ಆಗೋದಿಲ್ಲ ಅದು ಅನ್ನೋ ವಿಚಾರಕ್ಕೆ ಐತಲ್ಲ, ನಾನು ಹಿಂಗೆ ಮಾಡಿರ್ತೇನೆ.
ಹ್ಞೂ
ತಿಂಗ್ಳದಾಗ ಒಂದಿನ ಅವತ್ತು ವಿಸಿಟ್ ಪೂರ್ತಿ. ಅದಾದಮೇಲೆ ವಿಸಿಟ್ ಆದ್ಮೇಲೆ ಸಾಯಂಕಾಲ ಆರು ಗಂಟೆ ಮೇಲೆ ನಮ್ಮ ಹುಡುಗರಿಗೆ ಹೇಳ್ತಾನೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಎಲ್ಲ ಸ್ಪ್ರೇ ಮಾಡ್ಕೊಂಡು ಅದಕ್ಕೆ ಡಿಕಂಪೋಸರ್ ಮತ್ತೊಂದಿನ ಸ್ಪ್ರೇ ಮಾಡ್ಕೊಂಡು ಡಿಸ್ಇನ್ಫೆಕ್ಷನ್ ಮಾಡಿ ರೂಮ್ ಬಾಕ್ಲಾಕ್ಬಿಟ್ರೆ ಮತ್ತೆ ಮುಂದಿನ ತಿಂಗಳಿಗೆ ಮತ್ತೆ ಅದು ಅಲ್ಲಿ ಮಟ್ಟ ಒಳಗಡೆ ಯಾರೂ ವಿಸಿಟ್ ಮಾಡಿಸೋದಿಲ್ಲ.
ಹ್ಞೂ ಹಾಂ ಹಾಂ
ಸೊ ನಿಮಗಾರು ಲಾಸ್ಟ್ ನೀನು two two to three months ಕೇಳಿರ್ಬೇಕು ನಂಗೆ ಹಿಂದ್ಗಡೆನೆ ಬರ್ತೀನಿ ಅಂತೇಳಿ.
ಹೌದು ಹೌದು, ಬರ್ತೇನೆ ಅಂತ ಹೇಳಿದ್ರು.
ನಂದು ವರ್ಷ ಫ್ರೀ ಶೆಡ್ಯೂಲು ಹಿಂಗೆ ಇರಂಗಿಲ್ಲ ಸರ್. ಹಂಗಾಗಿ ನಾನು ನಿಮ್ಗೆ ಹೇಳಿರ್ತೀನಿ ಆವಾಗಲೇ, ಹಿಂಗೆ ಮಾಡಿ ಸರ್, ಹಿಂಗೆ ಮಾಡಿ ಸರ್ ಅಂತೇಳಿ.
ಹ್ಞೂ
ಹೌದಾ? ಸೊ ಸಾಕಷ್ಟು ವಿಧಗಳಿದ್ದಾವೆ. ಸೊ ಇರಲಿ, ಇಷ್ಟು ವಿಧಗಳು ನೋಡ್ಬೋದು. ನಾವಿಲ್ಲಿ ಬೆಳೆಯುವಂಥದ್ದು ಎರಡು ವೆರೈಟಿ ಬೆಳಿತೇವೆ, ಒಂದು ಮಿಲ್ಕಿ, ಒಂದು ಆಯಿಸ್ಟರು.
ಹ್ಞೂ
ಸೀಸನ್ ವೈಸ್ ಅದನ್ನು. ಇವಾಗ ಆಯಿಸ್ಟರ್ ಐತಿ, ಇನ್ನು ಆಯಿಸ್ಟರ್ ಸೀಸನ್ ಸ್ಟಾರ್ಟು. ಬ್ಯಾಸ್ಗಿಗೆ ಹೋದ ತಕ್ಷಣ ಅದ ಶೆಡ್ನಾಗ ಮಿಲ್ಕಿ ಚಲೋ ಆಕೈತಿ.
ಹ್ಞೂ ಹ್ಞೂ.
ಮಿಲ್ಕಿ ಎರಡು ಆಯಿಸ್ಟರ್ ಫೋಟೋಸ್ ಕಳಿಸ್ತಾನೆ, ಅವ್ನು ಕೂಡ ಡಿಸ್ಪ್ಲೇ ಮಾಡ್ಬೋದು ನೀವು. ಬರೀ ಒಂದೊಂದು ಪ್ರೊಸೆಸ್ ಹೇಳ್ತೀನಿ ನಾನು.